ಸೊ ಇವತ್ತು ನಾವು ಮೋಸ್ಟ್ ಅವೇಟೆಡ್ ವಿಡಿಯೋ ಯಾವುದದು? ಹಾಲು ಮತ್ತು ಬೆಲ್ಲ. ಹಾಲನ್ನು ಮತ್ತು ಬೆಲ್ಲವನ್ನು ಅಂತ ಕುಡಿಬೇಡಿ ಅಂತಂದಾಗ ಎಲ್ರಿಗೂ ಒಂಥರ ಒಂದು ಲೆವೆಲಿಗೆ ಉಸಿರು ಕಟ್ಟಿ ಹೋದ ಹಾಗೆ, ಹಾಲು ಬೆಲ್ಲ ಇದು ಎಂಥ ಎಂಥ ಟ್ರೇ ಎಷ್ಟು ನಮ್ಮ ಪೂರ್ವಜರು ಕುಡ್ಕೊಂಡು ಬಂದಿರೋದು, ನಮ್ಮ ಊರಲ್ಲಿ ಎಷ್ಟೋ ವರ್ಷಗಳಿಂದ ನಾವು ತಿಂತಾ ಇರೋದು ಬೆಲ್ಲದ ಕಾಫಿ, bellada tea, ಆಮೇಲೆ ಬೆಲ್ಲದ ಪಾಯಸ, ಎಷ್ಟೆಲ್ಲ ಇದನ್ನು ತಿನ್ಕೊಂಡು ಬಂದಿರೋದು. ಈ ಡಾಕ್ಟ್ರ್ ನೋಡಿದ್ರೆ ಹಾಲು ಬೆಲ್ಲ ಒಟ್ಟಿಗೆ ಸೇರಿಸಬೇಡಿ ಅಂತ ಹೇಳ್ತಿದ್ದಾರೆ. ಏನು ಈ ಡಾಕ್ಟ್ರಿಗೆ ಏನಾಗ್ಬಿಟ್ಟಿದೆ? ಎಲ್ಲ ಒಂದೊಂದು ಡಾಕ್ಟ್ರು ಒಂದೊಂದು ಥರ ಹೇಳ್ತಾರೆ, ನಾವೇನು ಮಾಡೋದು? ಅಥವಾ ಈ ಡಾಕ್ಟ್ರ್ ಏನಾದರೂ ಸಕ್ಕರೆ ತಿನ್ನಿ ಅಂತ ಹೇಳೋದಕ್ಕೆ ಬೆಲ್ಲ ಬೇಡ ಅಂತ ಹೇಳ್ತಿದ್ದಾರಾ? ಹಾಗಲ್ಲ, ಇಲ್ಲಿ ಬೆಲ್ಲ ಅನ್ನೋದು ಆಯುರ್ವೇದದಲ್ಲಿ ಅದ್ರ ಬಗ್ಗೆ ತುಂಬ ಸವಿಸ್ತಾರವಾದಂತಹ ರೆಫರೆನ್ಸ್ಗಳು ನಮಗೆ ಸಿಗತ್ತೆ. ಬೆಲ್ಲ ಅನ್ನುವಂಥದ್ದು ಒಂದು ಅದ್ಭುತವಾದಂತಹ ಆಹಾರ ಹಾಗೂ ಔಷಧಿ ಪದಾರ್ಥ. ಇದನ್ನು ನೀವು ವಾತದೋಷ, ಪಿತ್ತದೋಷ, ಕಫದೋಷ ಮೂರೂ ದೋಷಗಳ ಶಮನ ಕ್ರಿಯೆಯಲ್ಲಿ ಬೇರೆ ಬೇರೆ ರೀತಿಯಾಗಿ ಬಳಕೆ ಮಾಡಲಿಕ್ಕೆ ಯೋಗ್ಯವಾದಂತಹ ದ್ರವ್ಯಗಳಲ್ಲಿ ಕೆಲವೇ ಕೆಲವು ದ್ರವ್ಯಗಳಲ್ಲಿ ಬೆಲ್ಲವೂ ಒಂದು. ಆದರೆ ಬೆಲ್ಲವನ್ನು ನಾನು ಈ bellada tea ಅನ್ನೋದ್ರ ಬಗ್ಗೆ ಇರಬೇಕು ಎಸ್ಪೆಷಲಿ ನಾನು ಹೇಳಿರೋ, because ನಾನು ನೋಡ್ತಿರೋದು ಏನಂತಂದರೆ ಈ ಕೆಲವೊಂದಿಷ್ಟು ಮೇ ಬಿ ಒಂದು ಎಂಟು ಹತ್ತು ವರ್ಷಗಳಲ್ಲಿ ಅಥವಾ ಈ ಕೋವಿಡ್ ನಂತರದಲ್ಲಿ ಜನರಲ್ಲಿ ಹೆಲ್ತ್ ಅವೇರ್ನೆಸ್ ಜಾಸ್ತಿ ಆಗ್ತಾ ಇದ್ದ ಹಾಗೆ ಸಕ್ಕರೆ ಅಂತೂ ಕೆಟ್ಟದ್ದು ಬೇಡ ಅಂತ ಆಯಿತು, ಹೌದು ಖಂಡಿತ ಒಪ್ಪೋಣ. ಅದ್ರ ಬಗ್ಗೆ ನಾನೇನು ಬೆಲ್ಲ ಕುಡಿಬೇಡಿ ಅಂದರೆ ಅದರರ್ಥ ಸಕ್ಕರೆ ತಿನ್ನಿ ಅಂತ ನಾನು ಹೇಳ್ತಾ ಇಲ್ಲ. ಸಕ್ಕರೆ ಅಂತೂ ಕೆಟ್ಟದ್ದು, ಅದು ನಿಮ್ಮ ಕಿಚನಿಗೆ ಬರಬಾರ್ದು, ವೆರಿ ಗುಡ್, ಕರೆಕ್ಟ್. ಆದರೆ ಸಕ್ಕರೆ ಬೇಡ ಅನ್ನುವಂತೂ ಇದರ ಜೊತೆಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಬೆಲ್ಲವನ್ನು ಅತಿಯಾಗಿ ಬಳಕೆ. ನೀವೇ ಒಮ್ಮೆ ಒಬ್ಸರ್ವ್ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಬೆಳಗಿನಿಂದ ಸಂಜೆಯ ತನಕ ಒಂದು ಅಂದಾಜು ಎಷ್ಟರ ಮಟ್ಟಿಗೆ ಬೆಲ್ಲ ಸೇವನೆ ಆಗ್ತಾ ಇದೆ. ಏ ಬೆಲ್ಲ ಅಲ್ವಾ ಪರವಾಗಿಲ್ಲ ಅಂದಾಗ ಪಾಯಸವಂತೂ ತೆಚ್ಚಿಗೆನೇ ಹೋಗುತ್ತೆ. ಓ ಬೆಲ್ಲ ಅಲ್ವಾ ಪರವಾಗಿಲ್ಲ. ಮತ್ತೆ ನೀವು ಒಬ್ಸರ್ವ್ ಮಾಡಿದ್ದೀರಾ, ಸಕ್ಕರೆಯನ್ನು ನೀವು ಟೀಗೆ ಹಾಕೋದಕ್ಕೂ ಬೆಲ್ಲವನ್ನು ಟೀಗೆ ಹಾಕೋದಕ್ಕೂ ಪ್ರಮಾಣದಲ್ಲಿ ವ್ಯತ್ಯಾಸ ನೋಡಿದ್ದೀರಾ? ಸಕ್ಕರೆ ಒನ್ ಟೀ ಸ್ಪೂನ್ ಬೇ ಸಾಕಾಗತ್ತೆ ಅಂದಾಗ ನೀವು ಅದು ಒಂದೇ ಟೀ ಸ್ಪೂನ್ ಬೆಲ್ಲ ಹಾಕಿದ್ರೆ ನಿಮ್ಗೆ ಆ ಸಿಹಿ ಸಿಗತ್ತಾ? ಸೊ ನಿಮಗೆ ಗೊತ್ತಿಲ್ಲದೆ ಬೆಲ್ಲ ಪರವಾಗಿಲ್ಲ ಹೆಲ್ದಿ ಅನ್ನೋ ಒಂದು ಭರದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಜಾಸ್ತಿ ತಗೊಳ್ತಾ ಇದ್ದೀವಿ. ಅಗತ್ಯಕ್ಕೂ ಮೀರಿ ನಮ್ಮ ದೇಹಕ್ಕೆ ಅದು ಹೋಗ್ತಾ ಇದೆ. ಆಯಿತು, ಇನ್ನು ಹಳೆ ಜನ ಎಲ್ಲ ತಿಂತಾ ಇದ್ರು, ಇದು ಮಾಡ್ತಿದ್ರು ಅಂತ ನಾವು ತಗೊಂಡ್ರೆ ಯಾವ ಹಳೆ ಜನರ ಬಗ್ಗೆ ನಾವು ಮಾತಾಡ್ತಿದ್ದೀವಿ? ಐವತ್ತು ವರ್ಷ ಹಳೇದು, ನೂರು ವರ್ಷ ಹಳೇದು, ಹೋಗ್ಲಿ ಬಿಡಿ ಇನ್ನೂರು ವರ್ಷ ಹಳೇದು. ಅದಕ್ಕೂ ಹಳೇದು ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಇಲ್ಲ ತಾನೆ. ನಾನೇನು ಹೇಳ್ತಾ ಇದ್ದೀನಿ, ಇದು ರೆಫರೆನ್ಸ್ ಎಲ್ಲಿದು? ನಾಲ್ಕು ಸಾವಿರ ವರ್ಷ ಹಳೆ ರೆಫರೆನ್ಸ್. ನಾನು ಹೇಳ್ತಾ ಇರೋ ರೆಫರೆನ್ಸು ಐದು ವರ್ಷದ್ದಲ್ಲ, ಐವತ್ತು ವರ್ಷದ್ದಲ್ಲ, ಅಥವಾ ನನ್ನ ಸ್ವಂತ ಅಭಿಪ್ರಾಯವೂ ಅಲ್ಲ. ಇದೇನಿದು ನಾಲ್ಕು ಸಾವಿರ ವರ್ಷಕ್ಕೂ ಹಳೆಯದಾದಂತಹ ಗ್ರಂಥಗಳಲ್ಲಿ ಬರೆದಿಟ್ಟಿರೋ ಅಂಥದ್ದು. ಯಾಕೆ ಬರೆದಿಟ್ಟಿರೋ ಅಂಥದ್ದು ಅರ್ಥ ಮಾಡ್ಕೊಳ್ಬೇಕು ನಾವು.
ಬೆಲ್ಲ ಒಳ್ಳೇದಾ ಸಕ್ಕರೆ ಒಳ್ಳೇದಾ ಅಂತ ಬಂದಾಗ ಡೆಫಿನೆಟ್ಲಿ ನೋ ಡೌಟ್ ಬೆಲ್ಲವೇ ಒಳ್ಳೆಯದು, ಅದರಲ್ಲಿ ಸೆಕೆಂಡ್ ಥಾಟ್ ಇಲ್ಲ. ಆದರೆ ಸಕ್ಕರೆ ಕೆಟ್ಟದ್ದು ಬೆಲ್ಲ ಒಳ್ಳೇದಂತ ನೀವು ಬೆಲ್ಲವನ್ನು ಯಥೇಚ್ಛವಾಗಿ ಬಳಸ್ಬೋದು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿ ತಪ್ಪು. ನಿಮಗೆ ಗೊತ್ತಾ, ಸಕ್ಕರೆಯಲ್ಲಿ ಅದರ ಮೊಲಿಕ್ಯುಲರ್ ಲೆವೆಲಲ್ಲಿ ನೀವು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಸಿಹಿಯೇ ಇರೋದು. ಆದರೆ ಬೆಲ್ಲದಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಸಿಹಿಯೇ ಇರೋದು. ಬಾಕಿ ಹದಿನೈದು ಪರ್ಸೆಂಟ್ ಮಾತ್ರ ನಾವೇನೇನೋ ಹೇಳ್ತೀವಲ್ಲ, ಜೀವಸತ್ವಗಳಿರುತ್ತೆ, ಕಬ್ಬಿಣದ ಅಂಶ ಏನೇನೋ ಹೇಳ್ಬಿಡ್ತಾರೆ, ಬಾಯಿಗೆ ಬಂದದೆಲ್ಲ ಹೇಳ್ಬಿಡ್ತಾರೆ. ಖಂಡಿತವಾಗಿ ಹೇಳೋದಾದ್ರೆ ಬೆಲ್ಲದಲ್ಲಿ ಅಂದರೆ ಅದರಲ್ಲಿ ಇರೋದಂಥದ್ದಲ್ಲ ಅದು. ಬೆಲ್ಲವನ್ನು ಓವರ್ ಆಲ್ ಆಗಿ ಪ್ರಿಪೇರ್ ಮಾಡಿ ಆ ಪ್ರೊಸೀಜರ್ ಮುಗಿಯೋಷ್ಟರಲ್ಲಿ ಒಂದಿಷ್ಟು ಅದಕ್ಕೆ ಪೋಷಕಾಂಶಗಳು, ಸಕ್ಕರೆಗಿಂತ ಪೋಷಕಾಂಶಗಳಿರುತ್ತೆ. ಬಟ್ ಎಷ್ಟಿರುತ್ತೆ? ಹದಿನೈದು ಪ್ರತಿಶತ ಮಾತ್ರ. ಬಾಕಿ ಎಂಬತ್ತೈದು ಪ್ರತಿಶತ ಅದು ಸಕ್ಕರೆಯೇ, ಅದು ಸಿಹಿಯೇ. ಸೊ ಶುಗರ್ ಅಥವಾ ಸಿಹಿ ಅನ್ನುವಂಥ ಕಂಟೆಂಟೇ ಏಯ್ಟಿ ಫೈವ್ ಇರೋದು. ಹದಿನೈದು ಪ್ರತಿಶತ ಹಾಗಿದ್ರೆ ಪೋಷಕಾಂಶಗಳಿಗೋಸ್ಕರ ನೀವು ಎಂಬತ್ತೈದು ಪ್ರತಿಶತ ಸಿಹಿ ನಿಮ್ಮ ದೇಹಕ್ಕೆ ಹಾಕೋದು ಎಷ್ಟು ಮಟ್ಟಿಗೆ ಸರಿ? ಯೋಚನೆ ಮಾಡಿ ಅಲ್ವಾ? ಹಾಗೆ ಅದು ಒಂದು. ಎರಡನೇದಾಗಿ ನಾವು ನೋಡೋದು ಹೋದರೆ, ಈಗ ಬೆಲ್ಲದ ಹೆಸರಲ್ಲಿ ಏನು ಬರ್ತಾ ಇದೆ ನೋಡಿದ್ದೀರಾ? ಒಮ್ಮೆ ನೀವು ಇದರದ್ದೆಲ್ಲ ನಮ್ಮ ಕವರ್ ಸ್ಟೋರೀಸ್ ಎಲ್ಲ ನೋಡ್ಬೋದು, ಕೆಲವೊಂದು ಚಾನಲಲ್ಲಿ ನಮ್ಮ ವಿಜಯಲಕ್ಷ್ಮಿ ಅವರೆಲ್ಲ ಮಾಡಿರೋವಂಥ ಚಾನಲೆಲ್ಲ ನೋಡ್ಬೋದು. ಬೆಲ್ಲ ಅನ್ನೋದ್ರದ್ದು ಅವರು ನೋಡಿ ಅವ್ರು ಹಾಕಿರೋ ಕವರ್ ಸ್ಟೋರಿ ಇವತ್ತೆಲ್ಲ ನೀವು ನೋಡಬೇಕು. ಅಟ್ಲೀಸ್ಟ್ ಇಲ್ಲಿರೋರಂತೂ ನೀವೆಲ್ಲ ನೋಡಲೇಬೇಕು ಇವತ್ತು. ರಕ್ಷಿತಾ ಅವರೇ ಅದರದ್ದು ಲಿಂಕ್ ತೆಗೆದು ಎಲ್ಲರಿಗೂ ಇವತ್ತು ಶೇರ್ ಮಾಡಬೇಕು. ಹ್ಞೂ ಬೆಲ್ಲ ಅಂತ ಅನ್ನೋ ಇಂಡಸ್ಟ್ರಿ ಇವಾಗ ಒಂದ್ಸತಿ ನೋಡಿ, ಯಾವುದಕ್ಕೆ ಆದರೂ ಒಂದು ಮಾರ್ಕೆಟಿಂಗ್ ಅಂತ ಸಿಕ್ಕ ತಕ್ಷಣ ಅದು ಯಾವ ರೀತಿಯಲ್ಲಿ ಕಲುಷಿತ ಆಗ್ಬಿಡತ್ತೆ ಅಂತಂದರೆ, ಎಷ್ಟೊಂದು ಕಡೆಗಳಲ್ಲಿ ಅವರು ಇದನ್ನು ಮಾಡಿದ್ದಾರೆ, ದಾಳಿ ಮಾಡಿದಾಗ ಬೆಲ್ಲದ ಫ್ಯಾಕ್ಟ್ರಿಯಲ್ಲಿ ಒಂದೇ ಒಂದು ಕಬ್ಬಿಲ್ಲ. ಏನಿರೋದು, ಎಲ್ಲ ಕಡೆಯಲ್ಲಿ ಹಾಳಾದ, ರಿಜೆಕ್ಟ್ ಆದ, ಓಲ್ಡ್ ಸ್ಟಾಕ್ ಆದಂತಹ ಸಕ್ಕರೆಯ ಮೂಟೆಗಳು.
ಹಾ, ಇದನ್ನೊಂದು ಸಾರಿ ಕೇಳಿದೆ ನಾನು.
ನಾವು ಕೇಳಿದ್ದೀವಿ ಸಕ್ಕರೆ.
ಹಾ ಹಳೆಯದಾದ ರಿಜೆಕ್ಟ್ ಆದಂಥ, ಅಂದರೆ ಸಕ್ಕರೆಯ ರೂಪದಲ್ಲಿ ಮಾರಲು ಸಾಧ್ಯ ಇಲ್ಲದೆ ಇರುವಷ್ಟು ಹಾಳಾದಂತಹ ಸಕ್ಕರೆಯ ಮೂಟೆಗಳು. ಮತ್ತೆ ಈ ಸಿಹಿ ಪದಾರ್ಥಗಳ ಶಾಪಲ್ಲಿ ವೇಸ್ಟೇಜ್ ಉಳಿಯತ್ತಲ್ಲ, ಸಿಹಿಯನ್ನು ತಯಾರಿಸಿದಾಗ ಸಕ್ಕರೆ ಪಾಕ ಅಂತ ಸಿಹಿಯ ವೇಸ್ಟೇಜ್ ಉಳಿಯತ್ತಲ್ವ, ಅವುಗಳ ಮೂಟೆ ಮೂಟೆಗಳು ಸಿಕ್ಕಿದ್ವೆ ಹೊರತು ಅವರು ಸ್ವತಃ ಅವರ ಕವರ್ ಸ್ಟೋರಿ ನೀವು ನೋಡ್ಬೋದು, ಇಡೀ ಫ್ಯಾಕ್ಟ್ರಿಯನ್ನು ಅವರು ರೈಡ್ ಮಾಡಿದಾಗ ಒಂದೇ ಒಂದು ಕಬ್ಬಿನ ತುಂಡು ಅದರಲ್ಲಿ ಸಿಗ್ಲಿಲ್ಲ. ಕಬ್ಬಿನ ತುಂಡೇ ಇಲ್ಲದೆ ಕಬ್ಬು ಮಾಡುವ ಕಾಲದಲ್ಲಿ ನಾವಿದ್ದೆ, ಇದು ಸಕ್ ಬೆಲ್ಲ ಮಾಡುವ ಕಾಲದಲ್ಲಿ ನಾವಿದ್ದೇವೆ. ದನಗಳೇ ಇಲ್ಲದೆ ಹಾಲು ಮಾಡುವ ಕಾಲದಲ್ಲಿ ನಾವಿದ್ದೇವೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಆರೋಗ್ಯ ಅಂತ ನಾವು ಓಡ್ತಾ ಇರೋವಾಗ ಇದನ್ನೂ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ನೀವು ಮನೆಯಲ್ಲೇ ನೀವು ಕಬ್ಬು ಬೆಳ್ಕೊಳ್ತಿದ್ದೀರಾ, ನೀವೇ ಕಬ್ಬನ್ನು ಗಾಣದಲ್ಲಿ ಹಾಕಿ ಬೆಲ್ಲ ತಯಾರಿಸ್ತಾ ಇದ್ದೀರಾ, very good. To some extent ಉಪಯೋಗಿಸ್ಬೋದು. ಅದು ಏನು ಯಥೇಚ್ಛವಾಗಿ ಅಂತ ನಾನು ಹೇಳ್ತಿಲ್ಲ, ಟು ಸಮ್ ಎಕ್ಸ್ಟೆಂಟ್
ಅಲ್ಲ, ಸಕ್ಕರೆನೂ ಕಬ್ಬಲ್ಲೇ, ಬೆಲ್ಲನು.
ಹೌದು, ಆದರೆ ಆಯುರ್ವೇದದಲ್ಲಿ ಸಕ್ಕ ಕಬ್ಬಿಂದವೇ ಬಂದದಿದ್ರು ಆ ಸಂಸ್ಕಾರಕ್ಕೆ ವ್ಯತ್ಯಾಸ ಇದೆ. Ayurveda ಏನು ಹೇಳುತ್ತೆ ಅಂದರೆ ಸಂಸ್ಕಾರೇಣ ಗುಣಾಂತರಾದಾನ ಮುಚ್ಚತೆ ಅಂತ. ಈ ಬೆಲ್ಲದ ಬಗ್ಗೆ ಅದೇ ಇನ್ನೂ ಡೀಟೇಲ್ ಆಗಿ ಹೇಳೋದ್ರಲ್ಲಿ ಅದು ಇದೆ. ಬೆಲ್ಲದ ಬಗ್ಗೆ ಹೇಳುವಾಗ ಬೆಲ್ಲದಲ್ಲಿ ಕೂಡ ಹೊಸದಾದ ಬೆಲ್ಲಕ್ಕೆ ಬೇರೆ ಗುಣ, ಹಳೆಯದಾದ ಬೆಲ್ಲಕ್ಕೆ ಬೇರೆ ಗುಣ. ಭತ್ತದಲ್ಲಿಯೂ ಅಷ್ಟೇ, ಹೊಸದಾದ ಅಕ್ಕಿಗೆ ಬೇರೆ ಗುಣ, ಹಳೆಯದಾದ ಅಕ್ಕಿಗೆ ಬೇರೆ ಗುಣ. ಸೊ Ayurveda ಏನು ಹೇಳುತ್ತೆ, ಒಂದಿಷ್ಟು ಸಂಸ್ಕಾರಗಳು ಅದನ್ನು ಬದಲು ಮಾಡುತ್ತೆ. ಈವನ್ ನಾವು ಕಬ್ಬಿಂದಾನೇ ಕಬ್ಬಿನ ಹಾಲು ತಯಾರಿಸೋದು, ಕಬ್ಬಿಂದಾನೇ ಬೆಲ್ಲವನ್ನು ತಯಾರಿಸೋದು, ಕಬ್ಬಿಂದಾನೇ ಸಕ್ಕರೆಯೂ ತಯಾರಾಗೋದು. ಆದರೆ ಕಬ್ಬಿನ ಹಾಲು, ಬೆಲ್ಲ, ಸಕ್ಕರೆ ಮೂರಕ್ಕೂ ಬೇರೆ ಬೇರೆ ಗುಣಧರ್ಮಗಳು, ಸೇಮ್ ಅಲ್ಲ. ನೀವೇ ನೋಡಿದ್ದೀರಾ, ಕಬ್ಬಿನ ಹಾಲು ಕುಡ್ದಿದ್ದೀರಾ, ಬೆಲ್ಲನೂ ತಿಂದಿದ್ದೀರಾ. ಶೀತ ಆದಾಗ ಬೆಲ್ಲವನ್ನು ಔಷಧಿಯಾಗಿ ಬಳಸಿದ್ದೀರಾ, ಅದೇ ಕಬ್ಬಿನ ಹಾಲು ತಿಂದಾಗ ಕುಡ್ದಾಗ ಶೀತ ಹೆಚ್ಚಾಗೋದನ್ನು ನೋಡಿದ್ದೀರಾ. ಟೋಟಲ್ ಅಪೋಸಿಟ್ ಕ್ವಾಲಿಟಿ, ಮೂಲ ಒಂದೇ. ಗೊತ್ತಾಯ್ತಾ ನಿಮ್ಗೆ? ಹಾಗಾಗಿ ಸಂಸ್ಕಾರೇಣ ಗುಣಾಂತರಾದಾನ ಮುಚ್ಚತೆ, ಯಾವ್ಯಾವ ರೂಪದಲ್ಲಿ ನಾವು ಅದನ್ನ ಬಳಸ್ತಾ ಇದ್ದೀವಿ ಅದರ ಮೇಲೆ ಕೂಡ ಅದರ ಆಕ್ಷನ್ಸ್ಗಳು ನಮ್ಮ ದೇಹದಲ್ಲಿ ಬದಲಾಗತ್ತೆ. ಸೊ ನಾವೆಲ್ಲಿದ್ವಿ ಈಗ ವಾಪಸ್ ಎಲ್ಲಿ ಏನು ಹೇಳ್ತಾ ಇದ್ದೆ, ಸಕ್ಕ ಬೆಲ್ಲ ಅಂತ ಸಿಗೋದ್ರಲ್ಲಿ ಅದು ಬೆಲ್ಲವೇ ಅಲ್ಲ, ಕಲುಷಿತವಾದಂತಹ ಡೇಟ್ ಬಾರ್ ಆದಂತಹ ಸಕ್ಕರೆ ಹಾಗೂ ಸಕ್ಕರೆಯ ಖಾದ್ಯಗಳಲ್ಲಿ ವೇಸ್ಟೇಜ್ ಆದಂತಹ ಸಿಹಿಯನ್ನ ವಾಪಸ್ ತಂದು ಬೆಲ್ಲದ ಫ್ಯಾಕ್ಟರಿಯ ಹೆಸರುಗಳಲ್ಲಿ ಏನು ಮಾಡ್ತಿದ್ದಾರೆ, ಅದಕ್ಕೆ ಬೆಲ್ಲದ ಕಲರು, ಅದಕ್ಕೆ ಬೆಲ್ಲದ ಎಸೆನ್ಸ್ ಹಾಕಿ ಮಿಕ್ಸ್ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ. ರೀಸೆಂಟ್ಲಿ ನಾನು ಇನ್ನೊಂದು ವಿಡಿಯೋವನ್ನು ಕೂಡ ನೋಡಿದೆ, ಅಲ್ಲೇನಂತಂದ್ರೆ ಆ ಬೆಲ್ಲ, ಇದು ಬೆಲ್ಲದ ಪುಡಿ ಅಂತ ಸಿಗತ್ತಲ್ಲ, ಅದನ್ನು ನೀರಲ್ಲಿ ಹಾಕಿ ತೊಳೆದಾಗ ಅದು ಸಕ್ಕರೆಯ ಕ್ರಿಸ್ಟಲ್ ಆಗಿ ಬದಲಾಗ್ತಾ ಇದ್ದಿದ್ದು. ಬೆಲ್ಲದ ಪುಡಿ ಅಂತ ನೀವು ಟ್ಯಾಪ್ ವಾಟ್ರಲ್ಲಿ ಅವರು ಬಿಟ್ಟಾಗ ಇಡೀ ಬೆಲ್ಲವೇ ಕರಗಬೇಕು ತಾನೆ ರಿಯಾಲಿಟಿಯಲ್ಲಿ. ಅಲ್ಲೇನಾಗ್ತಾ ಇತ್ತು, ಬೆಲ್ಲದ ಕಲರ್ ಎಲ್ಲ ಹೋಗ್ಬಿಟ್ಟು ಬಿಳಿಯದಾದ ಸಕ್ಕರೆಯ ಹರಳುಗಳು ಅದರಲ್ಲಿತ್ತು. ಹೀಗೆಲ್ಲ ಇದ್ದಾಗ ನೀವು ಬೆಲ್ಲ ಒಳ್ಳೇದಂತ ಯಥೇಚ್ಛವಾಗಿ ತಿಂದರೆ ಏನಾಗ್ಬೋದು? ಒಂದು ಆಯಿತು. ಇನ್ನೂ ಹಿಂದಕ್ಕೆ ಬಂದರೆ ನಮ್ಮಲ್ಲಿ ಸಿಹಿ, ಈಗ ಹೇಳಿದ್ರಿ ಮಕ್ಕಳಿಗೆ ಸ್ವಲ್ಪ ಹಾಲಿಗೆ ಏನಾದರೂ ಬೇಕಾಗತ್ತೆ, ಸಿಹಿ ಕೊಟ್ಟರಷ್ಟೇ ತಿನ್ನೋದು ಹಾಗೆ ಅಂತ ನಾವು ಅಂದ್ಕೊಂಡಿದ್ದೀವಿ. ರೂಢಿ ಮಾಡಿಸಿದ್ಯಾರು? ನಾವೇ ಅಲ್ವಾ? ಚಿಕ್ಕಂದಿಲ್ಲ ಅಯ್ಯೋ ಕುಡಿಯಲ್ಲ ಅನ್ನೋದೇನು ಮಾಡೋದು, ಹಾಕೋದು. ಉಪ್ಪು, ಹುಳಿ, ಖಾರ ಈ ಎಲ್ಲ ರುಚಿಗಳನ್ನು ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡಿದ್ಯಾರು? ನಾವೇ. ನಾವೇ ಕಲ್ಸಿಕೊಟ್ಟಿದ್ದದು, ಮಕ್ಕಳು ಬೇಕು ಅನ್ನೋದಲ್ಲ. ಈಗ ನನಗೆ ಚಿಕ್ಕಂದಿನಲ್ಲಿ ನನ್ನ ತಾಯಿ ಹಾಲಿಗೆ ಸಕ್ಕರೆ ಹಾಕಿ ರೂಢಿ ಮಾಡಿಸಿಲ್ಲ, ಆಯ್ತಾ? ಇವತ್ತಿಗೂ ನನಗೆ ಬರೀ ಹಾಲಷ್ಟೇ ಕುಡಿಯೋಕ್ಕಿಷ್ಟ. ನನಗೆ ಇದು ನಾನು ರೂಢಿ ಮಾಡ್ಕೊಂಡಿದ್ದಲ್ಲ, ಅಂದರೆ ನಾನು ಡಾಕ್ಟ್ರು, ಓಹೋ ನಾನು ಹಾಲಿಗೆ ಸಕ್ಕರೆ ಹಾಕಿ ಕುಡಿಬಾರ್ದು, ಹಾಲಿಗೆ ಬೆಲ್ಲ ಹಾಕಿ ಕುಡಿಬಾರ್ದು ಅಂತ ರೂಢಿ ಮಾಡ್ಕೊಂಡಿದ್ದಲ್ಲ. ಬೇಸಿಕಲಿನೇ ನಾನು ಚಿಕ್ಕಂದಿನಿಂದ ಹಾಲು ಅಂದರೆ ಹಾಗೆ ಕುಡಿದು ರೂಢಿ, ಹಸುವಿನಿಂದ ತಂದಿದ್ದು. ಅಲ್ಲಿ ನಾನು ಚಿಕ್ಕವಳಿದ್ದಾಗ ನನ್ನ ಅಜ್ಜಿ ಮನೇಲಿ ನಂದಿನಿ ಅಂತ, ನಂದಿನಿ ಮತ್ತು ಶ್ರುತಿ ಅಂತ ಎರಡು ಆಕಳು. ಸೊ ನಂದಿನಿ ಹಾಲು, ಶ್ರುತಿ ಹಾಲು, ಅದೇ ಈ ನಿಮ್ಮ ನಂದಿನಿ ಅಲ್ಲ, ನಿಮ್ಮ ನಂದಿನಿ ಅಲ್ಲ, ನಿಮ್ಮ ಪ್ಯಾಕೆಟ್ ನಂದಿನಿ ಅಲ್ಲ, ನಮ್ಮ ಮನೆಯಲ್ಲಿದ್ದ ಹಸುವಿನ ನಂದಿನಿ, ನಂದಿನಿ ಮತ್ತು ಶ್ರುತಿ ಅಂತ ಎರಡು ಆಕಳುಗಳಿದ್ದು ನನ್ನ ಶಂಕರಾಚಾರ್ಯ ಮನೆಯಲ್ಲಿ. ಅಲ್ಲಿ ಅವ್ರ ಮನೆ ಹಾಲು ಹಾಗೆ ಕುಡಿಯೋದು. ಆ ಹಾಲಲ್ಲೇ ಸಿಹಿ ಗುಣ ಇರುತ್ತೆ, ಹಾಲಲ್ಲಿಯೇ ಮಧುರ ರಸ ಇದೆ, ಮತ್ತೆ ನೀವು ಬೇರೆ ಹಾಕೋ ಅಗತ್ಯ ಇರಲ್ಲ. ಆದರೆ ನಾವು ಬೇರೆದೆಲ್ಲ ಹಾಕಿ ಎಷ್ಟು ರೂಢಿ ಮಾಡಿಸ್ಬಿಟ್ಟಿರ್ತೀವಿ ಅಂತಂದರೆ ಅದು ಬೇರೆದಿಲ್ಲದೆ ಕುಡಿಯೋಕ್ಕಾಗಲ್ಲ ಅನ್ನೋ ರೀತಿ ನಾವೇ ರೂಢಿ ಮಾಡಿಸಿರೋದು, ನಮ್ಮ ಕೈಯಲ್ಲಿರುತ್ತೆ ಆ್ಯಸ್ ಅ ಪೇರೆಂಟು. ಸೊ ಹಾಗೇನೂ ಇಲ್ಲ. ಯಾವುದಾದ್ರೂ ಉಪ್ಪು ಹುಳಿ ಖಾರನೂ ಅಷ್ಟೇ, ಈ ಎಲ್ಲದಕ್ಕೂ ಉಪ್ಪು ಹುಳಿ ಹಾಕಿ ನೀವು ತಿನ್ನಿಸಿ ರೂಢಿ ಮಾಡಿಸಿರೋದು. ನೀವು ಚಪ್ಪೆನೇ ಈಗ ಅದು ವೀನಿಂಗ್ ಪೀರಿಯಡ್, ಎದೆ ಹಾಲನ್ನು ಬಿಡಿಸಿದ ನಂತರ ಫುಡ್ ಕೊಡ್ತಾ ಬಂದಾಗ ನೀವು ಹಾಗೆ ಕೊಡ್ತಾ ಬಂದುಬಿಟ್ರೆ ಮಗು ಅದನ್ನೇ ಕಲ್ತಿರತ್ತೆ. ಹಾಗೇನೆ ಬೇಯಿಸಿದ ತರಕಾರಿ ಬೀನ್ಸನ್ನು ತಿಂತಾ ಇರತ್ತದು, ಗೊತ್ತಾಯ್ತಾ? ಸೊ ಅದು ರೂಢಿಯಿಂದ ಬಂದಿದ್ದು ಹೊರತಾಗಿ ಸಹಜತೆ ಅಲ್ಲ. ಓ ಹಾಲಿಗೆ ಸಿಹಿ ಸಿಹಿ ಹಾಕಿದ್ರಷ್ಟೇ ತಿಂತಾರೆ ಅನ್ನೋದು ಸಹಜತೆ ಅಲ್ಲ, ಅದು ನಮ್ಮ ರೂಢಿ. ಇನ್ನು ಅಷ್ಟಾಗಿಯೂ ಸಿಹಿ ಹಾಕಲೇಬೇಕು ಅಂತಿದ್ರೆ ಏನೇನು ಹಾಕ್ಬೋದು? ತಣ್ಣನೆಯ ಹಾಲಿನ ಪದಾರ್ಥಗಳಾದರೆ ನೀವು ಅದಕ್ಕೆ ಜೇನನ್ನು ಸೇರಿಸ್ಬೋದು, ಆದರೆ ತಣ್ಣನೆಯ ಹಾಲು, ಬಿಸಿ ಹಾಲಿಗಲ್ಲ. ಇನ್ನು ಮಿಶ್ರಿ ಅಂತ ಒಂದು ಸಿಗತ್ತೆ, ಅದನ್ನು ಇದು ಮಾಡ್ಬೋದು, ಮಿಶ್ರಿಯನ್ನು ಬಳಸ್ಬೋದು. ಈ ಒಂದು ಅದೇ ಎಲ್ಲದೂ ಸೋರ್ಸ್ ಒಂದೇ ಆದರೂ ಬೇರೆ ಯಾಕೆ ಅಂದರೆ ಸಂಸ್ಕಾರೇಣ ಗುಣಾಂತರಾದಾನ ಮುಚ್ಚತೆ ಅಂತ ಆಯುರ್ವೇದದಲ್ಲಿ ಇನ್ನೂ ಬರುತ್ತೆ. ಸಕ್ಕರೆಯ ಬಗ್ಗೆ ಡಿಸ್ಕ್ರಿಪ್ಷನ್ ಬರೋವಾಗ ಗುಡ ಶರ್ಕರ ಮಧು ಶರ್ಕರ ಅನ್ನೋ ಕಾನ್ಸೆಪ್ಟು ಆಯುರ್ವೇದದಲ್ಲಿದೆ. ಗುಡ ಶರ್ಕರ ಅಂತಂದ್ರೆ ಏನು ಗೊತ್ತಾ? ಹಳೆ ಕಾಲದಲ್ಲಿ ಈ ಬೆಲ್ಲವನ್ನು, ನಮ್ಮ ಈ ಜೋನಿ ಬೆಲ್ಲ ಎಲ್ಲ ಮಡಿಕೆಯಲ್ಲಿ ಹಾಕಿ ಇಡ್ತಿದ್ರು. ಮತ್ತೆ ಹೊಸ ಬೆಲ್ಲ ಬಳಸೋದು ರೂಢಿ ಇಲ್ಲ. ಈ ವರ್ಷದ ಬೆಲ್ಲವನ್ನ ಮಡಿಕೆಯಲ್ಲಿ ಹಾಕಿ ಕಟ್ಟಿ ಇಟ್ಟರು, ಹಳೆ ವರ್ಷದ ಇನ್ನೂ ಬಳಸ್ತಿರ್ತಾರೆ, ಅದು ಖಾಲಿ ಆಗೋ ತನಕ ಇದಿಲ್ಲ. ಇನ್ನೇನು ಈ ಥರ ಸುಗ್ಗಿ ಹಬ್ಬ ಆದಾಗಲೋ ಯಾವುದೋ ಒಂದಿಷ್ಟು ಒಕೇಶನ್ಸ್ ಇದೆ, ಅದಕ್ಕೆ ಹೊಸ ಅಕ್ಕಿ ಪಾಯಸ ಅಂತ ಮಾಡೋದು ಪದ್ಧತಿ ನಿಮ್ಮೂರಲ್ಲೂ ಇದ್ದಿರ್ಬೋದು ಅಲ್ವಾ? ಹೊಸ ಅಕ್ಕಿ ಪಾಯಸ ಅಂತ ಅಂದರೆ ಹೊಸದಾದ ಹಾರ್ವೆಸ್ಟ್ ಮಾಡಿದ ಬೆಳೆಗೆ ಆ ಹೊಸ ಅಕ್ಕಿದು ಪಾಯಸಕ್ಕೇನು ಬೆಲ್ಲ ಹಾಕಿ ಮಾಡುವಂಥದ್ದೇನಿದೆ ಅದು. ಅದರಲ್ಲೂ ಕಾಯಿ ಹಾಲು ಹಾಕೋದು, ಹಾಲಲ್ಲ. ಈಗ ನೀವಿಲ್ಲಿ ಕೆಲವರು ಹಿರಿಯರು ಇದ್ದೀರಾ, ನೀವು ನೆನ್ಪು ಮಾಡ್ಕೊಳ್ಳಿ, ನೀವು ಚಿಕ್ಕಂದಿನಲ್ಲಿರುವಾಗ ಹಾಲು ಹಾಕಿ ಪಾಯಸ ಮಾಡಿದ ನೆನಪಿದೆಯಾ ನಿಮಗೆ? ಕಾಯಿ ಹಾಲು ತಾನೇ ಹಾಕ್ತಾ ಇದ್ದಿದ್ದು, ತೆಂಗಿನಕಾಯಿಯನ್ನ ರುಬ್ಬಿ ಹಾಕಿ ಮಾಡೋದು. ಇವತ್ತಿಗೂ ನಮ್ಮಲ್ಲಿ ಎಷ್ಟೋ ಪೂಜೆಗೆ ಮಾಡುವ ಪ್ರಸಾದಕ್ಕೆ ಹಾಲು ಹಾಕಲ್ಲ, ಕಾಯಿ ಹಾಲನ್ನೇ ಹಾಕುವ ಪದ್ಧತಿ, ಕಾಯಿ ಹಾಲನ್ನೇ ಹಾಕಿ ಮಾಡೋದು. ನಾವು ಇತ್ತೀಚೆಗೆ ಮನೇಲಿ ಇರತ್ತಲ್ಲ ಬೇಕಷ್ಟು ಹಾಲು, ಯಾರು ಮತ್ತೆ ಕಾಯಿ ರುಬ್ಬೋದು, ಹಾಲು ತೆಗಿಯೋದು, ಆಮೇಲೆ ಅದೇನು ಮಾಡೋದು, ಫೈಬರು ಅದನ್ನು ಅದೆಲ್ಲ ಕಿರಿಕಿರಿ ಬೇಡ ಅಂತ ನಾವು ಹಾಲು ಸುರಿತೀವಿ ನಮ್ಮ ಅನುಕೂಲಕ್ಕಾಗಿಯೇ ಹೊರತು. ಹಳೆಯ ಪದ್ಧತಿಯ ಪ್ರಕಾರ ನೀವು ನೋಡಿದ್ರೆ ಕಾಯಿ ಹಾಲನ್ನು ಹಾಕಿ ಪಾಯಸ ಮಾಡ್ತಿದ್ದಿದ್ದು, ಹಾಲನ್ನು ಹಾಕಿ ಅಲ್ಲ, ಆಯಿತಾ? ಹಾಗೆ ಇನ್ನೊಂದೇನಂತಂದರೆ ಮಧು ಶರ್ಕರ ಗುಡ ಶರ್ಕರದಲ್ಲಿ ಅದೇ ಕ ಮಡಿಕೆಯಲ್ಲಿ ಬೆಲ್ಲ ಹಾಕಿಡೋದು, ಅದು ವರ್ಷಗಳು ಕಳೀತಿದ್ದ ಹಾಗೆ ಕೆಳಗಡೆ ಕ್ರಿಸ್ಟಲೈಸ್ ಆಗತ್ತೆ. ಈಗಲೂ ನೀವು ನೋಡ್ಬೋದು, ಜೋನಿ ಬೆಲ್ಲ ಎಲ್ಲ ನಾವು ಇಲ್ಲಿ ಇಟ್ಟರೆ ಚಳಿ ಬಿದ್ದು ಮತ್ತೆ ಹಳತಾಗ್ತಾ ಇದ್ದ ಹಾಗೆ ಗಟ್ಟಿ ಗಟ್ಟಿ ಆಗ್ತದೆ, ಕೆಳಗೆ ಗೊಜ್ಜು ಗೊಜ್ಜು ರವೆ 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 ಥರ ಆಗ್ತಾ ಬರುತ್ತೆ. ಇನ್ನೂ ಒಂದೆರಡು ವರ್ಷ ಬಿಟ್ಟರೆ ಅದು ಪೂರ್ತಿ ಸಕ್ಕರೆ ಆಗತ್ತೆ. ಅದನ್ನು ಶರ್ಕರ, ಗುಡ ಶರ್ಕರ ಅಂದರೆ ಬೆಲ್ಲದಿಂದ ತಯಾರಿಸಿದ ಸಕ್ಕರೆ. ಆ್ಯಂಡ್ ಅದರಲ್ಲಿ ಬೆಲ್ಲಕ್ಕೆ, ಈ ಹೊಸದಾಗಿ ತಯಾರಿಸಿದ ಬೆಲ್ಲಕ್ಕಿಂತಲೂ ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬ ಲೋ ಇರುತ್ತೆ.
ಸೊ ಹೊಸದಾದ ಈಗ ಇವತ್ತು ನಮಗೆಲ್ಲ ಈಗ ತಾಜಾ ತಾಜಾ ಅನ್ನೋ ಕಾನ್ಸೆಪ್ಟ್ ತಲೆಯಲ್ಲಿ, ಫ್ರೆಶ್ ಇದ್ದರೆ ಬೆಸ್ಟು, ಹಳೇದಂದರೆ ಹಾಳು ವೇಸ್ಟು ಅಂತ. ಆದರೆ Ayurveda ಅದರಲ್ಲಿ ಕೆಲವೊಂದಿಷ್ಟು ಉಲ್ಟಾ ಹೇಳುತ್ತೆ. ಅಕ್ಕಿ ಫ್ರೆಶ್ ಇದ್ದದನ್ನ ಹಾಗೆ ಇಡಬೇಕು, ಕನಿಷ್ಠ ಎರಡು ಮೂರು ನಾಲ್ಕು ವರ್ಷ ಹಳೇದನ್ನು ನಾವು ತಿನ್ನಬೇಕು, ಎರಡು ವರ್ಷ ಆದರೂ ಆಗಬೇಕದು. ಅದಕ್ಕಾಗಿ ನೋಡ್ಬೋದು ಈಗ ಕೆಲವೊಂದಿಷ್ಟೆಲ್ಲ ಬ್ರ್ಯಾಂಡ್ಗಳು ನಿಮಗೆ ಪುರಾಣ ಚಾವಲ್ ಅಂತ ಹೊಸ ಮಾರ್ಕೆಟಿಂಗ್ ಬ್ರ್ಯಾಂಡ್ ಎಲ್ಲಿಂದ ಬಂದಿದ್ದು ಕಾನ್ಸೆಪ್ಟ್? ನಮ್ಮ ಆಯುರ್ವೇದದಿಂದನೇ. ಹಾಗೆ ಬೆಲ್ಲನು, ಹಾಗೆ ಜೇನುತುಪ್ಪನು. ಜೇನುತುಪ್ಪದಲ್ಲಿ ಮಧು ಶರ್ಕರ, ಜೇನುತುಪ್ಪದಲ್ಲಿ ಕೆಲವರು ಹೇಳ್ತಾರೆ ನೀವು ಲ್ಯಾಬ್ ಇದೆಂಥದ್ದು ಅದು ಒರಿಜಿನಲ್ ಅಲ್ವಾ ಹೌದಾ ಅಂತ ನೋಡೋಕ್ಕೆ ನೀವು ಇಡಬೇಕು, ಕ್ರಿಸ್ಟಲ್ ಆದರೆ ಅದು ಸಕ್ಕರೆ ಪಾಕ ಏನೇನೋ ಹೇಳ್ತಾರೆ. ಬಟ್ ನೋಡಿ, ಜೇನುತುಪ್ಪದ ಬಗ್ಗೆ ಒಂದು ಹೇಳ್ಬಿಡ್ತೀನಿ, ನೀವು ಲ್ಯಾಬ್ ಅನಾಲಿಸಿಸ್ ಒಂದನ್ನು ಬಿಟ್ಟು ಇನ್ನೊಂದು ರುಚಿಯನ್ನು ಬಿಟ್ಟು ಬೇರೆ ಯಾವ ಫ್ಯಾಕ್ಟರ್ಲಿ ಅವ್ರು ಏನೇ ಹೇಳಿದ್ರು ಅದು ಯಾವ ಫ್ಯಾಕ್ಟ್ರಲ್ಲೂ ನೀವು ಜೇನುತುಪ್ಪ ಟೆಸ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಜೇನುತುಪ್ಪವನ್ನು ನೀವೇನೇನೋ ಅಲ್ಲೇನೋ ತೋರಿಸ್ತಾರೆ, ನೀವು ಹಿಂಗೆ ಟೆಸ್ಟ್ ಮಾಡಿ ಇದು ಒರಿಜಿನಲ್, ಯಾವುದು ವರ್ಕ್ ಆಗಲ್ಲ. ನೀವು ಲ್ಯಾಬ್ ಟೆಸ್ಟು, ಇನ್ನೊಂದು ಒರಿಜಿನಲ್ ಜೇನನ್ನು ತಿಂದು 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 ರೂಢಿ ಇದ್ದವನಿಗೆ ಟೇಸ್ಟಲ್ಲಿ ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ ಅಷ್ಟೇ. ಬಿಟ್ಟರೆ ಬೇರೆ ಯಾವ ಟೆಸ್ಟ್ಗಳು ಕೂಡ ಅದು ಕ್ರಿಸ್ಟಲ್ ಆದರೆ ಹೀಗೆ, ಕ್ರಿಸ್ಟಲ್ ಆಗದಿದ್ದರೆ ಹೀಗೆ, ಹುಳಿ ಬಂದರೆ ಹೀಗೆ, ಹುಳಿ ಬರದೇ ಇದ್ದರೆ ಹೀಗೆ ಎಲ್ಲ ಹೇಳ್ತಾರೆ. ಎಲ್ಲವೂ ಸುಳ್ಳು. ಯಾಕಂದರೆ ನಮ್ಮ ಈ ಒಂದು ಫುಡ್ ಇಂಡಸ್ಟ್ರಿ ಅನ್ನೋದು ಎಷ್ಟು ಈಗ ಕರಪ್ಟೆಡ್ ಆಗಿಬಿಟ್ಟಿದೆ ಅಂತಂದರೆ, ನಿಮಗೆ ಮೋಸ ಮಾಡೋದಕ್ಕೆ, ನಿಮ್ಮನ್ನು ಅಡಿಕ್ಟ್ ಮಾಡೋದಕ್ಕೆ, ನಿಮಗೆ ಇದೇ ಸರಿ ಇದೇ ಕರೆಕ್ಟು ಅಂತ ಫೀಲ್ ಆಗೋದಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡೋದಕ್ಕಂತಾನೆ ಪ್ರತಿ ಕಂಪನಿಗಳು ಸೈಂಟಿಸ್ಟ್ಗಳನ್ನು ಹೈಯರ್ ಮಾಡ್ಕೊಂಡಿರ್ತಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ಸ್ಯಾಲ್ರಿಯನ್ನು ಕೊಟ್ಟು ಒಂದೊಂದು ಕಂಪನಿಗಳು ಸೈಂಟಿಸ್ಟ್ಗಳನ್ನು ಹೈಯರ್ ಮಾಡೋಷ್ಟು ಲೆವೆಲಿಗೆ ಅವ್ರಿಗೆ ಲಾಭ ಇದೆ ಅಂತಂದರೆ ಅರ್ಥ ಅಂದಾಜು ಮಾಡ್ಕೊಳ್ಳಿ ನೀವು. ಫುಡ್ ಇಂಡಸ್ಟ್ರಿಯಲ್ಲಿ ನಿಮ್ಮನ್ನು ಹೇಗೆ ಬೇಕಾದ್ರೂ ಮರಳು ಮಾಡ್ಬೋದು. ನನಗಿನ್ನೂ ನೆನಪಿದೆ, ನಾನು ಚಿಕ್ಕವಳಿದ್ದಾಗ ನಮ್ಮ ಮನೆಯಲ್ಲಿಯೇ ಮನೆಯ ತೆಂಗಿನಕಾಯಲ್ಲಿ ತಯಾರಿಸಿದ ಎಷ್ಟು ಎಣ್ಣೆಗಳಿದ್ರೂ ಕೂಡ ಆ ಮನೆಯ ಎಣ್ಣೆಯನ್ನು ದೇವರ ದೀಪಕ್ಕೆ ಬಳಸ್ತಿದ್ರು, ಮನೆ ಅಡಿಗೆಗೆ ಸನ್ಫ್ಲವರ್ ಆಯಿಲ್ ತರ್ತಿದ್ರು. Because ಆಗ ಒಂದು ಟ್ರೆಂಡ್ ಬಂದಿತ್ತು, ಈಗ ಒಂದು ಇಪ್ಪತ್ತು ವರ್ಷಗಳ ಹಿಂದೆ, ಅಯ್ಯೋ ಮನೆಯ ತೆಂಗಿನ ಎಣ್ಣೆ ತಿಂದರೆ ಹಾರ್ಟ್ ಪ್ರಾಬ್ಲಮ್ ಗ್ಯಾರಂಟಿ, ತೆಂಗಿನ ಎಣ್ಣೆ ತಿಂದರೆ ಹಾರ್ಟ್ ಅಟ್ಯಾಕ್ ಗ್ಯಾರಂಟಿ, ನೀವು ರಿಫೈನ್ಡ್ ಆಯಿಲ್ ಮಾತ್ರ ತಿನ್ನಬೇಕು ಅನ್ನೋ ಕಾನ್ಸೆಪ್ಟ್ ಹೇಗೆ ಮಾರ್ಕೆಟಿಂಗ್ ಪಡ್ಕೊಂಡಿತ್ತಂತಂದರೆ, ನಮ್ಮಂತಹ ಈಗ ನನ್ನ ತಂದೆ ತಾಯಿಯರೆಲ್ಲ ಎಜುಕೇಟೆಡ್ ಎಜುಕೇಟೆಡ್ ಆದವರೂ ಕೂಡ ಮರಳಾಗುವ ರೀತಿಯಲ್ಲಿತ್ತು ಆ ಮಾರ್ಕೆಟಿಂಗ್. ಈಗ ನಿಮ್ಗೆಲ್ಲರಿಗೂ ಗೊತ್ತು ಅದು ಎಷ್ಟು ಸರಿ ಎಷ್ಟು ತಪ್ಪು ಅಂತ. ಹಾಗೆಯೇ ಈಗ ಸದ್ಯಕ್ಕೆ ಏನು ಟ್ರೆಂಡ್ ನಡೀತಿದೆ, ಇನ್ನೊಂದು ಇಪ್ಪತ್ತು ವರ್ಷದ ನಂತರ ನಿಮ್ಗೆ ಆಗ ರಿಯಾಲಿಟಿ ಎಲ್ಲರ ಕಣ್ಣೆದುರಿಗೆ ಬಂದಿರುತ್ತೆ. ಆದರೆ ಅಲ್ಲಿ ತನಕ ನಿಮ್ಮ ದೇಹವನ್ನು ದಯವಿಟ್ಟು ಪ್ರಯೋಗಶಾಲೆ ಮಾಡ್ಕೊಳ್ಬೇಡಿ. ಏನಿದು ನಾಲ್ಕೈದು ಸಾವಿರ ವರ್ಷಗಳ ಹಿಂದೆ ಹೇಳಿದ್ದಿದೆ, ಅದನ್ನು ನಾವೆಲ್ಲ ಫಾಲೋ ಮಾಡಿಕೊಂಡು ಎಷ್ಟಾಗತ್ತೆ ಅಷ್ಟು. ಫೈನಲಿ ಅಲ್ಟಿಮೇಟ್ಲಿ ನಾನು ನಿನ್ನೆ ಹೇಳ್ದ ಹಾಗೆ ಆರೋಗ್ಯ ಅನ್ನೋದು ಕೇವಲ ನಮ್ಮ ಪ್ಲೇಟಲ್ಲಿಲ್ಲ. ಆರೋಗ್ಯ ಅನ್ನೋದು ಬರೀ ನೀವೇನು ತಿಂತೀರಾ ಅನ್ನೋದು ಒಂದೇ ನಿಮ್ಮ ಆರೋಗ್ಯ ಡಿಸೈಡ್ ಮಾಡಲ್ಲ. There are so many factors influencing your health. ಹಾಗಿದ್ದಾಗ ಅಟ್ಲೀಸ್ಟ್ ಎಷ್ಟು ಆಗತ್ತೆ ಅಷ್ಟು ನಮ್ಮ ಸ ಯಥಾನುಶಕ್ತಿ ನಾವು ಪ್ರಯತ್ನವನ್ನು ಮಾಡಬೇಕು ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ. ಸೊ ರೆಫರೆನ್ಸ್ಗಳ ಪ್ರಕಾರ ಆಯುರ್ವೇದದಲ್ಲಿ ಬೆಲ್ಲ ಅನ್ನುವಂಥದ್ದು ಉಷ್ಣವೀರ್ಯ ದ್ರವ್ಯ ಹೌದು, ಹಾಗೆಯೇ ಮಧುರ ಗುಣವನ್ನು ಹೊಂದಿರುವಂಥದ್ದು, ಶಕ್ತಿಯನ್ನು ಕೊಡುವಂಥದ್ದು, ಪುಷ್ಟಿಯನ್ನು ಕೊಡುವಂಥದ್ದು, ವೀರ್ಯವರ್ಧನೆಯನ್ನು ಮಾಡುವಂಥದ್ದು. ಬಟ್ ಅದನ್ನು ಹಾಗೆ ನೀವು ನೆನಪಿದ್ಯಾ, ಹಳೆ ಕಾಲದಲ್ಲೆಲ್ಲ ಬಂದ ತಕ್ಷಣ ಕಾಲು ತೊಳೆಯೋಕೆ ನೀರು ಕೊಟ್ಟು ಏನು ಇಡ್ತಿದ್ರು? ಬೆಲ್ಲ ನೀರು ಇಡ್ತಿದ್ರು. ಯಾಕೆ ಬೆಲ್ಲ ಹಾಲು ಇಡಕ್ಕೆ ಬರ್ತಿರ್ಲಿಲ್ವ? ಈಗ ನಿಮ್ಮ ಥರ ಪ್ಯಾಕೆಟಲ್ಲ ಅಲ್ಲ, ಆಗ ಎಲ್ಲರ ಮನೆಯಲ್ಲಿ ಹಾಲು ಇರ್ತಿತ್ತು ಅಲ್ವಾ? ನೀವಾದರೂ ಈಗ ಪ್ಯಾಕೆಟಿಂದ ತರ್ಸೋದಂತ ಆಯಿತು. ಎಲ್ಲರ ಮನೆಯಲ್ಲೂ ಹಾಲಿರ್ತಿತ್ತು. ಆದರೆ ನಿಮ್ಮ ಪೂರ್ವಜರು ಬೆಲ್ಲ ಟೀ ಕೊಡ್ತಿದ್ರ ಬಂದಾಗ? ಏನು ಕೊಡ್ತಿದ್ರು? ನೀರು ಮತ್ತು ಬೆಲ್ಲ. ಯಾಕೆ ನೀರು ಬೆಲ್ಲವನ್ನೇ ಕೊಟ್ಟಿದ್ದು? ಯಾಕಂತಂದರೆ ಆ ಫಾರ್ಮೇಟಲ್ಲಿಯೇ ಅದನ್ನು ತೆಗೆದುಕೊಳ್ಬೇಕು. ಈಗ ಲಿಂಬು, ಈಗೆಲ್ಲ ನೀವೆಲ್ಲ ಹಾಟ್ ಲೆಮನ್ ಟೀ ಕುಡಿಯೋದು ಫ್ಯಾಷನ್ ಆಗಿದೆ. ನಮ್ಮ ಪೂರ್ವಜರದೊಮ್ಮೆ ನೆನ್ಪು ಮಾಡ್ಕೊಳ್ಳಿ, ಏನು ಲಿಂಬುವಿಂದ ಏನು ಟ್ರೆಡಿಷ್ನಲ್? ಲಿಂಬು ಶರ್ಬತ್ತು, ಲಿಂಬು ಪಾನಕ. ಯಾಕಂದರೆ ಲಿಂಬುವಲ್ಲಿರುವಂಥ ವೈಟಮಿನ್ ಸಿ ಅನ್ನೋದು ವಾಲಟೈಲ್ ಕಂಟೆಂಟ್. ಅದು ನೀವು ಅದನ್ನು ಹಾಕಿ ಕುದಿಸಿ ಚೆನ್ನಾಗಿ ಲೆಮನ್ ಟೀ ಮಾಡಿದರೆ ಅದರ ಎಲ್ಲ ವೈಟಮಿನ್ಸ್ಗಳು ಲಾಸ್ ಆಗಿರುತ್ತೆ. ನಿಮಗೆ ಉಳಿಯೋದು ಏನೋ ದೇವ್ರಿಗೆ ಗೊತ್ತು ಅಲ್ವಾ? ನಮ್ಮ ಹಿರಿಯರು ನಿಮ್ಮಷ್ಟು ಏನೂ ಕಲಿದೇ ಇದ್ರೂ, ನಿಮ್ಮ ಥರ ಮಾಡ್ರನೈಸ್ಡ್ ಆಗದೇ ಇದ್ರೂ, ನಿಮ್ಮ ಥರ ಗೂಗಲ್ ಅವ್ರಿಗೆ ಇಲ್ಲದೆ ಇದ್ರೂ ಯಾವ್ಯಾವ್ದನ್ನು ಯಾವ ರೀತಿ ಬಳಸ್ಬೇಕನ್ನೋದು ಅವ್ರಿಗೆ ಗೊತ್ತಿತ್ತು. ಲಿಂಬುವನ್ನು ಪಾನಕದ ರೂಪದಲ್ಲಿಯೇ ಬಳಸಿದ್ದು, ಶರ್ಬತ್ತೇ ಮಾಡಿದ್ದು. ಬಯಲ್ಸೀಮೆಯಲ್ಲಿ ಎಷ್ಟೊಂದು ಕಾಳು ಕಡಿಯನ್ನು ಬೆಳೀತಾರೆ. ಎಲ್ಲಾದರೂ ಬಯಲ್ಸೀಮೆ ಜನ ಕಾಳುಗಳನ್ನು ಸಲಾಡ್ ಮಾಡಿ ತಿಂದದ್ದು ನೋಡಿದ್ದೀರಾ ನೀವು? ನಿಮ್ಮ ಟ್ರೆಡಿಷ್ನಲ್ ಹ್ಯಾಬಿಟಲ್ಲಿ ಇದೆಯಾ? ಉಸುಳಿ, ಉಸುಳಿ ಏನು ಮಾಡೋದು? ಬೇಯಿಸಿಯೇ ತಿನ್ನೋದು. ಯಾಕೆ ಹೊಲದಲ್ಲೇ ಇಷ್ಟು ಬೆಳೀತಿದ್ರು, ತೆಗೆದು ತೆಗೆದು ಹಾಗೆ ತಿನ್ಬೋದಿತ್ತಲ್ಲ, ಯಾಕೆ? ಯಾವತ್ತೂ ಎಲ್ಲ ರೀತಿಯ ಕಾಳುಗಳನ್ನು ಉಸುಳಿಯ ರೂಪದಲ್ಲಿಯೇ ತಿಂದಿದ್ದು, ಬೇಳೆಗಳನ್ನು ಚಟ್ನಿ ಪುಡಿಯ ರೂಪದಲ್ಲಿಯೇ ತಿಂದಿದ್ದು. ನಾವೀಗ ಎಲ್ಲ ನಮಗೆ ಸ್ಟೈಲು, ಸಲಾಡ್ ಒಳ್ಳೆಯದು, ಹಸಿ ತರಕಾರಿ ಒಳ್ಳೆಯದು, ಹಸಿ ಹಸಿ ತಿಂದರೆ ಶಕ್ತಿ ಜಾಸ್ತಿ, ಮೊಳಕೆ ತರಿಸು ತಿನ್ನು, ಮೊಳಕೆ ತರಿಸು ತಿನ್ನು. ಹಾಂ, ನಮ್ಮ ಬಯಲುಸೀಮೆಯಲ್ಲಿ ಅಷ್ಟು ಸಮೃದ್ಧವಾಗಿ ಎಲ್ಲ ಕಾಳು ಕಡಿಗಳನ್ನು ಬೆಳೆದ್ರೂ ಕೂಡ ಯಾವತ್ತೂ ಕೂಡ ಅವ್ರು ಸೇವನೆ ಮಾಡಿದ್ದು ಕಾಳು ಪಲ್ಯದ ರೂಪದಲ್ಲಿ, ಕಾಳು ಉಸುಳಿಯ ರೂಪದಲ್ಲಿ, ಬೇಯಿಸಿದ ರೂಪದಲ್ಲಿ ಮಾತ್ರ. ಅವ್ರಿಗಿಂತ ದೊಡ್ಡ ಸೈಂಟಿಸ್ಟ್ ನಿಮ್ಗೆ ಇನ್ನು ಯಾರು ಬೇಕು? ಅವ್ರಿಗಿಂತ ದೊಡ್ಡ ರೆಫರೆನ್ಸ್ ಇನ್ನು ಈ bellada tea, ಇದು ಟೀ ಕಾಫಿ ಅನ್ನುವಂಥದ್ದೇ ಎಷ್ಟು ಹಳೆಯದು? ಹಾಂ, ಎಲ್ಲಿತ್ತು ಟೀ ಕಾಫಿ? ನೂರಿಪ್ಪತ್ತು, ಮೂವತ್ತು, ನಲವತ್ತು ವರ್ಷ ಆಯಿತು. ಎಷ್ಟು ನೀವು ರೆಫರೆನ್ಸ್ ತೆಗೆದು ನೋಡಿದ್ರೆ ಅಲ್ಲಿ ಟೀ ಅನ್ನೋ ಕಾನ್ಸೆಪ್ಟ್ ಬಂದಿದ್ದೆ ಟೀ ಎಲೆಯಿಂದ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಒರಿಜಿನಲ್ ಇದಕ್ಕೆ ಹೋದರೆ, ಈಗಲೂ ನಾನು ಹೇಳ್ತಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ನೀವು ಟೀ ಎಲೆಯನ್ನು ಕುದಿಸಿ ಅದಕ್ಕೆ ಬೆಲ್ಲ ಹಾಕಿ ಕುಡಿದ್ರೆ ಏನೂ ತಪ್ಪಿಲ್ಲ. ಟೀ ಎಲೆಯನ್ನು, ಪೌಡರ್ ಅಲ್ಲ, ಅಗೇನ್ ಪೌಡರ್ ಹೆಸರಲ್ಲಿ ವಿಷ ನಿಮಗೆ ಸಿಗ್ತಿರೋದು, ಟೀ ಅಲ್ಲ.
ಟೀ ಪೌಡರ್ ಹೆಸರಲ್ಲಿ ನಿಮಗೆ ವಿಷ, ನಿಮಗೆ ಎಡಿಕ್ಷನ್. ಹೇಗೆ ಒಬ್ಬ ಮದ್ಯಪಾನ ಸೇವನೆ ಮಾಡುವಂಥವನು ನನಗೆ ಒಂದಿಷ್ಟು ಬೇಕು ಡಾಕ್ಟರ್, ಪೂರ್ತಿ ಬಿಡೋಕ್ಕಾಗಲ್ಲ, ಒಂದು ಥರ್ಟಿ ಎಮ್ ಎಲ್ ಬೇಕಂತಾರ. ನೀವೆಲ್ಲ ಚಹಾ ಕುಡಿಯೋರು ಹಾಗೆ ಅಲ್ವಾ ಹೇಳೋದು, ನಾವು ಜಾಸ್ತಿ ಏನು ಕುಡಿಯಲ್ಲ, ಒಂದಿಷ್ಟು ಅಲ್ವಾ. ಹೇಗೆ ಆ ಮದ್ಯಪಾನವನ್ನು ಸೇವನೆ ಮಾಡೋನು ನನಗೆ ಅದೇ ಬ್ರ್ಯಾಂಡು ಅದೇ ಆಗಬೇಕು, ಅದೊಂದು ಆಗ್ಬೇಕಂತಾನೆ. ನೀವು ಹಾಗೆ ತಾನೆ, ನಿಜ ಹೇಳಿ. ನಿಮ್ಮ ನಿಮ್ದೆಲ್ಲ ನಿಮ್ಮ ನಿಮ್ಮ ಮನೇಲಿ ಒಂದೊಂದು ಬ್ರ್ಯಾಂಡ್ ಇರುತ್ತೆ ಚಹಾ ಪುಡಿದು. ಅದು ಬಿಟ್ಟು ಪಕ್ಕದ ಮನೆಗೆ ಹೋದಾಗ ಅವ್ರು ಚಹಾ ಮಾಡಿದ್ರೆ ನೀವು ಏನು ಹೇಳ್ಕೊತ ಬರ್ತೀರಿ, ಅಯ್ಯೋ ಏನು ಮಾಡಿದ್ರು ನಾವು ಚಹಾ ಕುಡ್ದಂಗೆ ಆಗಿಲ್ಲ, ಮಾಡಿ ಇನ್ನೊಮ್ಮೆ ಚಹಾ ಅಂತ ಹೇಳ್ತೀರೋ ಇಲ್ಲೋ, ಖರೆ ಹೇಳಿ. ಅಂದಮೇಲೆ ಆ ಒಂದು ಅವರ ಪಾನಕ್ಕೂ ನಿಮ್ಮ ಈ ಪಾನಕ್ಕೂ ವ್ಯತ್ಯಾಸ ಏನುಂಟು? ಅವರಿಗೂ ಅದೇ ಬ್ರ್ಯಾಂಡ್ ಆಗಬೇಕು, ನಿಮಗೂ ಅದೇ ಬ್ರ್ಯಾಂಡ್ ಆಗ ಅವರಿಗೂ ಒಂದಿಷ್ಟಾದರೂ ಸರಿ ಬೇಕೇ ಬೇಕು, ನಿಮಗೂ ಒಂದಿಷ್ಟಾದರೂ ಸರಿ ಬೇಕೇ ಬೇಕು. ಅಂದಮೇಲೆ ಅವರನ್ನು ಮಾತ್ರ ಚಟಗಾರರು ಅನ್ನೋದು, ನಾವು ಬಾರಿ ಸೀದಾ ಸಾದಾ ಅನ್ನೋದು ಸರಿನಾ? ನಾವು ಚಟಗಾರರೇ ಅಲ್ವಾ? ಹಾಗಿದ್ರೆ ಎಲ್ಲೋ ಒಂದು ಕಡೆ ನಮಗೂ ಗೊತ್ತಿಲ್ಲದೆ ನಾವು ವ್ಯಸನಿಗಳೇ ಆದ ಹಾಗಾಗ್ಲಿಲ್ವಾ? ಹಾಗಾಗಿ ಆಹಾರ ಅನ್ನುವಂಥದ್ದು ಆಯಿತು. ಇನ್ನು ಇದನ್ನೆಲ್ಲ ಹೊರತಾಗಿ ನೋಡಿದ್ರು ಹಳೆ ಕಾಲದಲ್ಲಿ ಸಿಹಿಯನ್ನ ಎಷ್ಟು ತಿಂತಿದ್ರು ಯೋಚನೆ ಮಾಡಿ. ಸಿಹಿ ಸುದ್ದಿ ಅಂತಿದ್ರು, ಸಿಹಿ ಸುದ್ದಿ, ಹೇ ಬಾಯಿ ಸಿಹಿ ಮಾಡು ಅಂದ್ರೆ ಅಂಥಂಥ ಇವೆಂಟ್ ಬಂದ್ರೆ ಮಾತ್ರ ಬಾಯಿ ಸಿಹಿ ಮಾಡೋದು. ನಮ್ಮ ಹಾಗೆ ದಿವಸದಲ್ಲಿ ಹತ್ತು ಸ್ಪೂನು ಸಕ್ಕರೆಯೋ ಬೆಲ್ಲವೋ ಮಿಶ್ರಿಯೋ ಶುಗರ್ಲೆಸ್ ಕ್ಯಾಪ್ಸೂಲೋ, ಈಗೆಲ್ಲ ಶುಗರ್ ಫ್ರೀ ಕ್ಯಾಪ್ಸೂಲ್ ನೀವು ತಿಂದ್ರು ಎಷ್ಟು ತಿಂತೀರಾ? ಇಷ್ಟಿಷ್ಟು ತಿನ್ನೋದು. ಫಸ್ಟ್ ಆಫ್ ಆಲ್ ಆ ಶುಗರ್ ಫ್ರೀ ಅನ್ನೋದೆಲ್ಲ ತಗೊಳ್ಳೇಬಾರ್ದು ಯಾವುದನ್ನು. ಸಿಹಿ ಅನ್ನೋಂಥದ್ದನ್ನು ಯಾವಾಗ ಎಷ್ಟು ನಾವು ತಗೊಳ್ಬೇಕನ್ನೋದು ಮೈಂಡ್ಫುಲ್ ಆಗಿರಬೇಕು. ಅತಿಯಾದ ಸಿಹಿಯ ಸೇವನೆ, because ನಾವು ತಿನ್ನುವ ಎಲ್ಲ ಆಹಾರದಲ್ಲಿ ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಜೋಳ ಇರ್ಬೋದು, ಇದೆಲ್ಲದರಲ್ಲೂ ಒಂದು ಮಧುರ ರಸ ಇದೆ. ತರಕಾರಿಯಲ್ಲಿ ಕೂಡ ಎಳೆ ತರಕಾರಿ ಎಷ್ಟು ಸಿಹಿ ಸಿಹಿ ಇರುತ್ತೆ ಅಂದರೆ ತರಕಾರಿಯಲ್ಲೂ ಮಧುರ ಗುಣ ಇದೆ. ನೀವು ಸೇವನೆ ಮಾಡೋ ಪ್ರತಿಯೊಂದು ಧಾನ್ಯದಲ್ಲಿ ಕೂಡ ಸಿಹಿಯ ಅಂಶ ಇದೆ. ಅದ್ರ ಮೇಲಿಂದ ಸಾಕಾಗಲ್ಲ ಅಂತ ನೀವು ಸಾಂಬಾರಿಗೂ ಸಿಹಿ ಹಾಕೋದು, ಪಲ್ಯಕ್ಕೂ ಸಿಹಿ ಹಾಕೋದು, ಉಪ್ಪಿಟ್ಟಿಗೂ ಸಿಹಿ ಹಾಕೋದು, ಅವಲಕ್ಕಿಗೂ ಸಿಹಿ ಹಾಕೋದು, ಏನೇನಕ್ಕೆ ಹಾಕಲ್ಲ. ಅದ್ರ ಮೇಲಿಂದ ಮತ್ತೆ ಬೆಲ್ಲ ಕಾಫಿಗೆ ನಿಮಗೆ ಸಿಹಿ ಬೇಕು. ಆಮೇಲೆ ಕೇಳಿದ್ರೆ ಅಯ್ಯೋ ಏನೇನೋ ಹೇಳ್ಬಿಡ್ತಾರಪ್ಪ ಮೇಡಮ್ ಅಂತ ಹೇಳೋದು. ಏನು ಹೇಳ್ತಿರೋದು ನೀವೇ ಯೋಚನೆ ಮಾಡಿ, ಲಾಜಿಕಲಿ ಒಂಚೂರು ನೀವು ಓಪನ್ ಮಾಡಿ. ಈಗ ಅದೇ ಹೇಳೋದು, ನೀವು ಒಂದು ಕಷಾಯಕ್ಕೆ ಈಗ ನಿಮ್ಗೆ ಸಿಹಿ ಬೇಕಾ, ಹಾಲು ಹಾಕಬೇಡಿ. ಹಾಲು ಹಾಕದೆ ಒಂದು ಈಗ ಲೆಮನ್ ಗ್ರಾಸ್ ಕಷಾಯ ಕಷಾಯ ಮಾಡ್ಕೊಳ್ಳಿ. ಆ ಕಷಾಯಕ್ಕೆ ನೀವು ಬೆಲ್ಲವನ್ನಾದರೂ ಹಾಕ್ಕೊಳ್ಳಿ, ಮಿಶ್ರಿಯನ್ನಾದರೂ ಹಾಕ್ಕೊಳ್ಳಿ, ಸಿಹಿಯನ್ನು ಹಾಕ್ಕೊಂಡು ನೀವು ತಿನ್ನಿ, ಕುಡೀರಿ, ತೊಂದರೆ ಇಲ್ಲ. ಹಾಲು ಬೇಕಾ, ಸಿಹಿ ಹಾಕಕ್ಕೆ ಹೋಗಬೇಡಿ, ಹಾಲನ್ನು ಹಾಕ್ಕೊಂಡು ಚಪ್ಪೆ. ಈಗಲೂ ನೋಡಿ ನೀವು ಬೇಕಾದ್ರೆ ನಿಮಗೆ ಗೊತ್ತಿರೋ ಕರಾವಳಿಯ ಸ್ನೇಹಿತರು ಯಾರಾದರೂ ಇದ್ದರೆ ಕೇಳಿ, ಕರಾವಳಿಯಲ್ಲೆಲ್ಲ ಚಪ್ಪೆ ಕಷಾಯವೇ. ದೋಸೆಗೆ ಬೆಲ್ಲ ತುಪ್ಪ ಹಾಕಿ ತಿಂತಾರೆ.
ಕಷಾಯ ಚಪ್ಪೆನೆ. ನೀವೆಲ್ಲಾದ್ರೂ ನಮ್ಮ ಕಡೆ ಇಲ್ಲಿ ಶಿರ್ಸಿ ಈ ಕಡೆ ಬಂದ್ರೆ, ನಮ್ಮ ಬೆಲ್ಟಲ್ಲಿ ಬಂದ್ರೆ, ಅಯ್ಯೋ ನೀವು ಕಷಾಯ ಕುಡಿದ್ರೆ ಏನಪ್ಪ ಇದು ಚಪ್ಪಚಪ್ಪೆ ಕೊಟ್ಬಿಟ್ಟಿದ್ದಾರೆ ಅಂತ ನೀವು ಅಂದ್ಕೋಬೇಕು. ಇಲ್ಲಿ ನೋಡಿದ್ರೆ ದೋಸೆಗೆ ಇಷ್ಟಿಷ್ಟು ಬೆಲ್ಲ ಹಾಕಿರ್ತಾರೆ, ದೋಸೆಗೆ ತಿನ್ನಕ್ಕೆ ಬೆಲ್ಲ ತುಪ್ಪ ಕೊಟ್ಟಿರ್ತಾರೆ, ಆದ್ರೆ ಕಷಾಯಕ್ಕೆ ಚಪ್ಪೆ. ಅದೇ ಪದ್ಧತಿ, ಅದೇ ಪದ್ಧತಿ ಇರುವಂಥದ್ದು. ಯಾಕಂದ್ರೆ ಹಾಲು ಎಲ್ಲಿ ಹಾಕಿರ್ತಾರೆ ಅಲ್ಲಿ ಸಿಹಿ ಸಲ್ಲ, ಎಲ್ಲಿ ಸಿಹಿ ಬೇಕು ಅಲ್ಲಿ ಹಾಲನ್ನು ಹಾಕಬೇಡಿ, ಅಷ್ಟೇ ಇರುವಂಥದ್ದು. Because over a period of time ಇದು ನಿಮ್ಮ ಕರುಳನ್ನು ಹಾಳು ಮಾಡುತ್ತೆ, ನಿಮ್ಮ ಗಟ್ ಹೆಲ್ತ್ ಹಾಳಾಗತ್ತೆ. ಎಷ್ಟೊಂದು ಜನರಲ್ಲಿ ಆಮವಾತವಾಗಿ ಕೂಡ ಕನ್ವರ್ಟ್ ಆಗ್ಬೋದು, ರುಮಟೈಡ್ ಅರ್ಥ್ರೈಟಿಸ್ ಆಗ್ಬೋದು, ಆಟೋ ಇಮ್ಯೂನ್ ಡಿಸಾರ್ಡರ್ ಆಗ್ಬೋದು. ಇಷ್ಟೆಲ್ಲ ದೊಡ್ಡ ರಿಸ್ಕ್ ಇಟ್ಕೊಂಡು ಕೇವಲ ಬಾಯಿ ರುಚಿಗಾಗಿ ನಾನು ಕುಡಿತೀನಿ ಅಂದರೆ ಖಂಡಿತ ಕುಡಿಬೋದು. ನಾನು ಯಾರ ವಿರೋಧಿಯೂ ಅಲ್ಲ, ತುಪ್ಪದ ವಿರೋಧಿ ಅಲ್ಲ, ಅಲ್ಲ ಎಂಥ ಬೆಲ್ಲದ ವಿರೋಧಿ ಅಲ್ಲ, ಇದು ಸಕ್ಕರೆ ಮಾಫಿಯಾಗೆ ನಾನು ಸಪೋರ್ಟು ಇಲ್ಲ, ಯಾವುದೂ ಇಲ್ಲ. ಇರೋಂಥ ವಿಷಯವನ್ನು ತಿಳಿಸ್ತಾ ಇದ್ದೀನಿ ಹೀಗೀಗೆ ಅಂತ. ಅದರ ಮೇಲಾಗಿಯೂ ಇಲ್ಲ ನಾನು ತಿನ್ನಲೇಬೇಕು, ನಮ್ಮ ರೂಢಿ, ನಮ್ಮ ಅಜ್ಜ ಕುಡ್ದಿದ್ರು. ಅದೇ ಮೊನ್ನೆ ಯಾರೋ ಒಂದು ಕಮೆಂಟಲ್ಲಿ ಹಾಕಿದ್ರು, ನಮ್ಮ ಪಕ್ಕದ ಮನೆ ಅಜ್ಜಿ ಎಂಬತ್ತೈದು ವರ್ಷ ಅಥವಾ ತೊಂಬತ್ತೆರಡು ವರ್ಷ ಕೊನೆ ದಿನದ ತನಕನೂ ಬೆಲ್ಲದ ಟೀನೇ ಅವ್ರು ಕುಡಿತಾ ಇದ್ದಿದ್ದು. ಆರಾಮಾಗಿ ತೊಂಬತ್ತೆರಡು ವರ್ಷದ ತನಕ ಅವ್ರು ಬದುಕೊಂಡು ಆಮೇಲೆ ದೇಹಾಂತ್ಯ ಆಯಿತು ಅಂದರೆ ನೀವು ಹೇಳೋದೇನು ಅಂತ. ಹಾಗೆ ಹೇಳೋದಾದ್ರೆ ನಂದು ಒಂದು ಉದಾಹರಣೆ ಇದೆ. ನಮ್ಮ ಇಲ್ಲೇ ಇಲ್ಲೇ ಕೆಲ್ಸಕ್ಕೆ ಬರೋ ಇದರಲ್ಲಿ ಪಕ್ಕದ ಕಂಪೌಂಡಿಗೆ ಕೆಲ್ಸಕ್ಕೆ ಬರೋನು ಕುಡುಕ ಅಂದರೆ ಮಹಾ ಕುಡುಕ, ತಂಬಾಕು, ಕುಡುಕು, ಮದ್ಯಪಾನ ಏನೇನು ಬೇಕು ಎಲ್ಲದಕ್ಕೂ ತಗೋತಾನೆ. ಇವತ್ತಿಗೂ ಬನ್ನಿ ಅವನನ್ನು ತೋರಿಸ್ತೀನಿ, ಎಪ್ಪತ್ತೆರಡು ಎಪ್ಪತ್ಮೂರು ವರ್ಷ ಆಯಿತು, ನಿಮ್ಮೆಲ್ಲರಿಗಿಂತ ಗಟ್ಟುಮುಟ್ಟಿದ್ದಾನೆ. ಹಾಗಿದ್ರೆ ಅವನು ಉದಾಹರಣೆ ಇಟ್ಕೊಂಡು ನಾವು ನಾಳೆಯಿಂದ ಮಾಡೋದಾ ಶುರುನ? ಹಾಗಲ್ಲ, ಅದು ಯಾವುದೋ ಒಂದು ಉದಾಹರಣೆಯನ್ನ ಇಟ್ಕೊಂಡು ಯಾವುದೋ ಒಬ್ಬರಲ್ಲಿ ಹಾಗಾಗಿಲ್ಲ ಅಂತಂದ್ರೆ ಆದ್ರ ಮಾತ್ರಕ್ಕೆ ಅದೇ ಸರಿ ಅನ್ನೋದು ಹ್ಮ್ ಯಾವತ್ತೂ ಕೂಡ ಒಂದು ರಿಸರ್ಚ್ ಅಂತ ಆಗುವಾಗ, ಒಂದು ಫೈನಲ್ ಕನ್ಕ್ಲೂಷನ್ ಅಂತ ಬರುವಾಗ ಎಷ್ಟೋ ಸಾವಿರಾರು ಜನರ ಮೇಲೆ, ಎಷ್ಟೋ ಲಕ್ಷಾಂತರ ಜನರ ಮೇಲೆ ಸರ್ಟನ್ ಪೀರಿಯಡ್, ಎಷ್ಟೋ ಅವಧಿಗಳವರೆಗೆ ಅದು ಸ್ಟಡಿ ಆಗತ್ತೆ. ಸ್ಟಡಿಯಾಗಿ ಫೈನಲಿ ಓಕೆ ಇದು ಹೀಗೆ ಅಂತ ಕನ್ಕ್ಲೂಷನಿಗೆ ಬರುತ್ತೆ. ಅದ್ರ ಬದಲು ಒಬ್ಬರಿಗೆ ಇಬ್ಬರಿಗೆ ಅಂತ ನಾವು ನೋಡಿ ಕನ್ಕ್ಲೂಷನಿಗೆ ಬರೋದಾಗಿದ್ದಿದ್ರೆ ಮೆಡಿಕಲ್ ಫೀಲ್ಡಲ್ಲಿ ದಿನ ದಿನ ರೂಲ್ಸ್ ಬದಲಾಗಬೇಕಿತ್ತು. ಈಗಲೂ ಬೇರೆ ಸಿಸ್ಟಮಲ್ಲಿ ಹಾಗಾಗ್ತಾ ಇರುತ್ತೆ, ಬಟ್ ಆಯುರ್ವೇದದಲ್ಲಿ ಇವತ್ತಿಗೂ ಏನು ನಮ್ಮ ಪುರಾತನ ಗ್ರಂಥಗಳಿದಾವೆ, ನಾವು ಅದನ್ನೇ ಪಾಲ್ ಪಾಲನೆ ಮಾಡ್ಕೊಂಡು ಬರ್ತಿರೋದು. ಆ್ಯಂಡ್ ಇವತ್ತಿನವರೆಗೂ ಯಾರೂ ಕೂಡ ಆ ಗ್ರಂಥಗಳನ್ನು ಸುಳ್ಳು ಅಂತ ಪ್ರೂವ್ ಮಾಡೋಕ್ಕಾಗಿಲ್ಲ. ಅದೇ ಇವತ್ತಿಗೂ ಸತ್ಯ, ಇನ್ನು ಮುಂದೆ ಕೂಡ ಅದು ಸತ್ಯ. ಹಾಗಾಗಿ ಓವರ್ ಆಲ್ ಆಗಿ ನಾವು ಸಿಹಿಯ ಕನ್ಸೆಪ್ಷನನ್ನೇ ಕಡಿಮೆ ಮಾಡಬೇಕು. ಪ್ರತಿಯೊಂದು ಸಿಹಿ ಅಂತಲ್ಲ, ಎಲ್ಲ ರುಚಿಯನ್ನು ಅತಿಯಾಗಿ ಬಳಕೆ ಮಾಡಬಾರ್ದು. ಉಪ್ಪು, ಹುಳಿ, ಖಾರ, ಮಸಾಲೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ನೀವೇ ಒಮ್ಮೆ ಯೋಚನೆ ಮಾಡಿ, ನೀವು ತ ಸೇವನೆ ಮಾಡ್ತಾ ಇರೋ ತರಕಾರಿಗಳಾಗಿರ್ಬೋದು, ಆಹಾರ ದ್ರವ್ಯಗಳಾಗಿರ್ಬೋದು, ಆ ತರಕಾರಿ ಟೇಸ್ಟಿಗೆ ನೀವು ತಿಂತಾ ಇಲ್ಲ, ಅದಕ್ಕೆ ಹಾಕಿರೋ ಮಸಾಲೆ ಟೇಸ್ಟಿಗೆ ತಿಂತಿದ್ದೀರಾ.
ನಾನ್ ವೆಜಿಟೇರಿಯನ್ಸು ಮೊನ್ನೆ ಯಾರೋ ಒಬ್ಬರು, ಮೇಡಮ್ ನೀವಂತೂ ಬ್ರಾಹ್ಮಿಣ್ಸು ಅದಕ್ಕೆ ನೀವು ಹಿಂಗೆ ಹೇಳ್ಬಿಡ್ತೀರಾ, ನಾವು ನಾನ್ ವೆಜ್ ತಿಂದೆ ಬದುಕೋಕ್ಕಾಗಲ್ಲ, ನೀವೇನು ನಾನ್ ವೆಜ್ ವಿರೋಧಿಗಳ ನೀವು ಅಂತ. ನಾನಂದೆ ಇಲ್ಲಪ್ಪ, ಆಯುರ್ವೇದದಲ್ಲಿ ಎಷ್ಟೊಂದು ನಾನ್ ವೆಜ್ ಫಾರ್ಮುಲಾಗಳಿದ್ದಾವೆ, ಈವನ್ ಎಷ್ಟೊಂದು ಮೆಡಿಕೇಷನ್ಸ್ಗಳು ನಾನ್ ವೆಜ್ಜಿಂದ ಮಾಡಿರುವಂಥ ಮೆಡಿಸಿನ್ಸ್ಗಳ ಬಗ್ಗೆ ಕೂಡ ಆಯುರ್ವೇದದಲ್ಲಿ ಉಲ್ಲೇಖ ತುಂಬ ಇದೆ. ಅದು ವೈದ್ಯರಿಗೆ ಬಿಟ್ಟಿದ್ದು, ಅವ್ರಿಗೆ ಯಾವ್ದು ಕಂಫರ್ಟೋ ಅದನ್ನು ಪ್ರಿಪೇರ್ ಮಾಡ್ತಾರೆ. ಬಿಟ್ಟರೆ ನಾನ್ ವೆಜಿಟೇರಿಯನ್ ಫಾರ್ಮುಲೇಷನ್ಸ್ಗಳು ಕೂಡ ಆಯುರ್ವೇದದಲ್ಲಿ ತುಂಬಾ ಇದೆ, ನಾನ್ ವೆಜ್ ರೆಸಿಪಿಗಳು ಕೂಡ ಆಯುರ್ವೇದದಲ್ಲಿ ತುಂಬ ಇದೆ. ಆದರೆ ನಾನು ಹೇಳ್ತಾ ಇರೋದು, ನನಗೆ ಪ್ರಾಬ್ಲಮ್ ಇರೋದು ನಿನ್ನ ನಾನ್ ವೆಜ್ಜಿಂದೆಲ್ಲ. ಸದ್ಯಕ್ಕೆ ನಿನ್ನ ದೋಷ ಏನು ಫ್ಲಕ್ಚುಯೇಷನ್ ಆಗಿದೆ, ಅದರಲ್ಲಿ ಉಪ್ಪು ಹುಳಿ ಖಾರ ಗರಂ ಮಸಾಲೆನ ನೀನು ಸ್ವಲ್ಪ ದಿನಗಳ ಕಾಲ ಬಿಡಬೇಕು. ನಾನ್ ವೆಜ್ ಬಿಡಬೇಕಂತಿಲ್ಲ, ನೀನು ಇವತ್ತಿಗೂ ನಿಂಗೆ ತಿನ್ನಲೇಬೇಕಂತಿದ್ರೆ ಅದನ್ನು ಬೇಯಿಸ್ಕೊಂಡು ಮೇಲಿಂದ ಚೂರು ಉಪ್ಪು ಬೀರ್ಕೊಂಡು ತಿನ್ನಪ್ಪ ಅಂದರೆ ಅಯ್ಯಯ್ಯೋ ನಾನ್ ವೆಜ್ ಆದರೂ ಬಿಡ್ತೀನಿ, ಆ ರೀತಿ ಬರೀ ಬೇಯಿಸಿದ ಮಾಂಸ ಬೇಡ. ಅಂದರೆ ಎಲ್ಲೋ ಒಂದು ಕಡೆ ನೀವೆಲ್ಲ ನಾನ್ ವೆಜ್ ಲವರ್ಸ್, ನಾವು ನಾನ್ ವೆಜ್ ತಿನ್ನಲೇಬೇಕಂತ ಅಂದ್ಕೊಂಡ್ರೆ ನೀವು ಲವ್ ಮಾಡ್ತಿರೋದು ನಾನ್ ವೆಜ್ಜನ್ನಲ್ಲ, ಅಲ್ಲಿ ಹಾಕೋ ಮಸಾಲೆನ, ಅಲ್ಲಿರುವ ಆ ಮಸಾಲೆಯ ತೀವ್ರತೆ ನಿಮಗೆ ಅಡಿಕ್ಷನನ್ನು ಉಂಟು ಮಾಡ್ತಿರೋದು.
ಮಸಾಲೆ.
ಸೊ ಈ ರೀತಿಯಾಗಿ ಬರೀ ಬೆಲ್ಲ ಅಂತ ಅಲ್ಲ, ಯಾವುದೇ ದ್ರವ್ಯವನ್ನು ಅತಿಯಾಗಿ ಸೇವನೆ ಮಾಡಬಾರ್ದು. ಅದರಲ್ಲೂ ಸಿಹಿಯನ್ನು ಎಷ್ಟು ಕಡಿಮೆ ಇಡ್ತೀರೋ, ಅಲ್ಲಿ ಸಿಹಿ ಅಂದರೆ ಬರೀ ಸಕ್ಕರೆ ಅಲ್ಲ, ಎಲ್ಲ ರೀತಿಯ ಸಿಹಿಗಳನ್ನು ಎಷ್ಟು ದೂರ ಇಡ್ತೀರಾ ಅಷ್ಟು ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. Because ನಮ್ಮ ಕೆಲಸದಲ್ಲಿ ನಾವು ಎಷ್ಟು ಎನರ್ಜಿಯಾಗಿ ಅದನ್ನ ಚೇಂಜ್ ಮಾಡ್ಕೊಳ್ತಿದ್ದೀವಿ ಅನ್ನೋ ಬೇಸಿಸ್ ಮೇಲೆ ನಿಮ್ಮ ಆರೋಗ್ಯ ಡಿಸೈಡ್ ಆಗೋದು. ನಾನು ಸಿಹಿ ತಿನ್ನೋದು ಜಾಸ್ತಿ ಆಯಿತು, ಕುತ್ಕೊಂಡು ಮಾಡೋ ಕೆಲಸನೂ ಜಾಸ್ತಿ ಆಯಿತು, ಅದನ್ನು ನಾನು ಎನರ್ಜಿಯಾಗಿ ಕನ್ವರ್ಟೇ ಮಾಡ್ತಾ ಇಲ್ಲ, ದೇಹ ರೋಗಗಳ ಗೂಡಾಗದೆ ಇನ್ನೇನಾಗತ್ತೆ ಅಲ್ವಾ? ಹಾಗಾಗಿ ಬೆಲ್ಲದ ಬಗ್ಗೆ ಇದಿಷ್ಟನ್ನು ಇನ್ನೂ ತುಂಬ ಇದೆ ಹೇಳೋದಕ್ಕೆ ಹೋದರೆ, ಇಷ್ಟಕ್ಕೆ ಸದ್ಯಕ್ಕೆ ನಿಲ್ಲಿಸ್ತೀನಿ ನಾನು, ಗಂಟೆಗಟ್ಟಲೆ ಇಲ್ಲೇ ಆಗಿಬಿಡುತ್ತೆ. ಸೊ ಇನ್ನೇನಾದರೂ ಡೌಟ್ಸ್ ಇದೆಯಾ? ಹಾಗಾಗಿ ದಯವಿಟ್ಟು ಇನ್ನು ಮುಂದೆ ಹಾಲನ್ನು ಬೆಲ್ಲನ ಸೇರಿಸ್ಬೇಡಿ.
ಮೇಡಮ್, ಇದೇನು ಅಲ್ಲ, ತಂಗಡಿ ಹೂವು ಅಂತ ಬರುತ್ತಲ್ಲ, ಗೊತ್ತಾ ನಿಮಗೆ? ಯೆಲ್ಲೋ ಕಲರ್, ಅದನ್ನು ಟೀ ಮಾಡಿ ಕುಡಿತಾರಲ್ಲ, ಆಯುರ್ವೇದದಲ್ಲೇ ಅದು ಕುಡಿಯೋದು ಆ್ಯಕ್ಚುಲಿ.
ಯಾವ್ದು ಅದೇನಲ್ಲ, ನೀವು ಯಾವ ಹೂವು ಯಾವ ಎಲೆ ಎಂತ ಬೇಕಾದ್ರೂ ಹಾಕೊಂಡು ಕುದಿಸ್ಕೊಂಡು ಕುಡೀರಿ. ಅದಕ್ಕೆ ಹಾಲು ಹಾಕಿದರೆ ಬೆಲ್ಲ ಹಾಕಬೇಡಿ, ಬೆಲ್ಲ ಹಾಕಿದ್ರೆ ಹಾಲು ಹಾಕಿ.
ಕರೆಕ್ಟ್, ಹಾಲು ಹಾಕಲ್ಲ ಅದಕ್ಕೆ, ಹಾಗೇನೆ ಕುಡಿಯೋದು, ಒಂಚೂರು ಬೆಲ್ಲ ಹಾಕಿ ಕುಡಿತಾರೆ.
ಜೀರಿಗೆ ಕಷಾಯ ಮಾಡ್ಕೊಂಡು ಕುಡೀರಿ, ಜೀರಿಗೆ ಕುದಿಸ್ಕೊಂಡು ಕುಡೀರಿ, ತುಳಸಿ ಕುದಿಸ್ಕೊಂಡು ಕುಡೀರಿ. ಯಾವ್ದು ನೀವು ನಿಮ್ಮ ಕೆಮಿಕಲ್ ಹಾಕದೆ ನೀವೇನು ಬೆಳ್ಕೊಳ್ತಿದ್ದೀರಾ ಅದು ಎಂಥ, ಅದು ಎಡಿಬಲ್ ಆದರೆ, ವಿಷದ್ರವ್ಯ ಅಲ್ಲ ಅಂತಾದರೆ ಯಾವುದನ್ನು ಬೇಕಾದ್ರೂ ಕುದಿಸ್ಕೊಂಡು ಕುಡೀರಿ, ಅದರಿಂದ ಏನು ಸಮಸ್ಯೆ ಇಲ್ಲ. ಅದೇ ಇನ್ನು ಇನ್ನು ಸ್ಪೆಸಿಫಿಕ್ ನಿಮಗೆ ಬೇಕು ಅಂತಂದರೆ ನಿಮ್ಮ ವೈದ್ಯರನ್ನು ಕೇಳಿಕೊಂಡು ಆ ಗಿಡ ಯಾವುದು ಎಂಥದ್ದು, ಅದರ ಗುಣಧರ್ಮ ಏನು, ನಿಮ್ಮ ದೇಹದ ಪ್ರಕೃತಿ ಹೇಗೆ, ಅದನ್ನು ನೋಡಿಕೊಂಡು ನೀವು ಅದನ್ನ ಕುಡಿಬಹುದಾ ಬೇಡವಾ ಅಂತ ಡಿಸೈಡ್ ಮಾಡ್ಬೋದು. ಬಿಟ್ಟರೆ ನೀವು ಏನೇನೋ ಕುದಿಸಿ ಕುಡಿಯೋದ್ರ ಜೊತೆ ನನ್ನ ಪ್ರಾಬ್ಲಮೇ ಇಲ್ಲ. ಪ್ರಾಬ್ಲಮ್ ಇರೋದು ಅದಕ್ಕೆ ಹಾಲು ಹಾಕಿದರೆ ಬೆಲ್ಲ ಹಾಕಬೇಡಿ, ಬೆಲ್ಲ ಹಾಕಿದ್ರೆ ಹಾಲು ಹಾಕಕ್ಕೆ ಹೋಗಬೇಡಿ, ಅಷ್ಟೇ ಅಷ್ಟೇ, ಸರಿನಾ? ಸೊ ಇಲ್ಲಿಗೆ ಬೆಲ್ಲದ chapter. And thank you for the question, because ಇದು ಆ ಒಂದು ರೀಲ್ ಹಾಕಿ ಎಷ್ಟೋ ದಿನ ಆಗಿದ್ದು, ಯಾಕಂದರೆ ನಾನೇನೋ ಶೂಟ್ ಮಾಡಿ ಕೊಟ್ಬಿಡ್ತೀನಿ, ಇವರೆಲ್ಲ ಎಡಿಟ್ ಮಾಡಿ ಯಾವಾಗಲೂ ಹಾಕಿರ್ತಾರೆ, ನಂಗದು ಗೊತ್ತೂ ಇರಲ್ಲ. ಆಮೇಲೆ ಎಲ್ಲ ಕಮೆಂಟಿಗೆ ಅವರೇ ಏನೇನೋ ರಿಪ್ಲೈ ಕೊಟ್ಕೊಂಡಿರ್ತಾರೆ. ತುಂಬ ತಲೆ ಕೆಟ್ಟರೆ ನನ್ನ ಹತ್ರ ಬರುತ್ತೆ, ಮೇಡಮ್ ಹಿಂಗೇನೋ ಹಾಕ್ಬಿಟ್ಟಿದ್ದಾರೆ, ಓ ಅದು ಕಷ್ಟ ಹಾಗಿದ್ರೆ. ಸೊ ಅದೇ ಅದಾದಮೇಲೆ ನಾನು ಕಮೆಂಟಲ್ಲೆಲ್ಲ ರಿಪ್ಲೈ ಮಾಡ್ತಾ ಇರೋಕ್ಕಾಗಲ್ಲ ಅಂತ ನಾನು ಡಿಟೇಲಾಗಿ ವಿಡಿಯೋನೇ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ.
ಸೊ ಇವತ್ತು ನಿಮ್ಮ ಕ್ವಶನಿಂದಾಗಿ ಆ ಮುಹೂರ್ತ ಕೂಡಿ ಬಂತು. Thank you so much. So ಬನ್ನಿ ಹಾಗಿದ್ರೆ ಇಡೀ ಜಗತ್ತಿಗೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ. ನಮಸ್ಕಾರ ಮುದ್ರೆಗೆ ಬನ್ನಿ, ಕಣ್ಣುಗಳು ಮುಚ್ಚಿರ್ಲಿ, ಆಳವಾದಂಥ ಉಸಿರಾಟ. ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋಣ. ನನ್ನೊಟ್ಟಿಗೆ ಹೇಳಿ, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ಉಜ್ಜಿ, ಕೈಗಳು ಬೆಚ್ಚಗಾದ ಮೇಲೆ ಕಣ್ಣಿನ ಮೇಲೆ ಇಡಿ. ನಿಧಾನಕ್ಕೆ ಕಣ್ಣನ್ನು ತೆರೀತಾ ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿ ಆಶೀರ್ವಾದವನ್ನು ಪಡ್ಕೊಳ್ತಾ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ.